Happy birthday to you.
ಇಲ್ಲ ಸ್ವಲ್ಪ ಜಗಳ ಮಾಡದೆ ಇರೋರು ಗಂಡ ಹೆಂಡತಿನಲ್ಲ ಅಂತ ಹೇಳ್ತಾರೆ. ಅದು ಎಷ್ಟು ಮಟ್ಟಿಗೆ ಸತ್ಯನಂತ. ಸಾಲ ಅಂದ್ರೆ ಯಾರು ನಮಗಿಲ್ಲ, ನಮ್ಗೆ ಅವ್ರಿಗೆ ಯೂಟ್ಯೂಬ್ ರೊಕ್ಕ ಬರ್ತೈತಿ, ಅವ ದುಡಿತೇನ ರೊಕ್ಕ ಬರ್ತೈತಿ ಅಂತ ಅಂಗಡಿ ಮಸ್ತ್ ಐತಿ ಅಂತಾರ, ಇಬ್ಬರು ದುಡಿತಾರ ಅಂತಾರ.
ಹ್ಞೂ ಇಬ್ರು ದುಡಿತಾರ, ಇಬ್ರು ದುಡಿತಾರ. Thank you, thank you, thank you so much.
ಬೆಂಬಲವಾಗ್ಯದ ಅಂತೇಳಿ ನನಗೆ ಜೀವನ ಎಷ್ಟು ಚಂದ ನಡೀತೈತಿ ರೀ. ನನ್ನ ಜೀವನ ಎಷ್ಟು ಚಂದ ನಡಕ ಅಂತಂದ್ರೆ ಅವಳು ಏನೇ ಇದ್ರು ಒಂದೇ ಕಣ್ಣು ಎಲ್ಲ ಎರಡು ಸರಿ ಇದ್ರು ಕೂಡ ಏನು ಕಿಶಕ್ಕಾಗೋದಿಲ್ಲ ರೀ. ಎಲ್ಲರಿಗೂ ಒಳ್ಳೆ ತಾಯಿ ಸಿಗ್ತಾರೆ, ಆದ್ರೆ ಎಲ್ಲರಿಗೂ ಒಳ್ಳೆ ಹೆಂಡತಿ ಸಿಗಕ್ಕೆ ಸಾಕು. ಏನೋ ಒಂಥರ ನಮ್ಮ ಮೌನ ಒಂಥರ ಆಶೀರ್ವಾದ ಮಾಡಿದ್ಲು ಅನ್ನೋಷ್ಟು ಖುಷಿ ನನಗೆ ಆತ್ರಿ. ಅವಳು ಬಂದಂಗೆ ನನಗೆಲ್ಲ ಚಲೋನ ಆತ, ನನ್ನ ಪಾಲಿನ ಭಾಗ್ಯಲಕ್ಷ್ಮಿನ ಅಂತ ಹೇಳ್ಬೋದು. Hi friends, welcome to our channel. ಎಲ್ಲರೂ ಹೆಂಗಿದ್ರೆ ಎಲ್ಲರೂ ಆರಾಮದ್ರು ಅಂತೇಳಿ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡತ್ತೆ ನೋಡ್ರಿ. ಇದು ನಿನ್ನೆಯಿಂದ ಕಂಟಿನ್ಯೂಷನ್ ಲಾಗ್ ಆಗಿರ್ತೈತೆ ರೀ. ಇದು ಶಿಲ್ಪಾನ ಬರ್ತ್ಡೇ ಸೆಲೆಬ್ರೇಟೆಡ್ ಲಾಗ್ ಟು ಆಗಿರ್ತೈತೆ ರೀ. ಲಾಗ್ ಮಾತ್ರ ಮಸ್ತ್ ಅದ ರೀ, ಪೂರ್ತಿಯಾಗಿ ನೋಡ್ಕೊಂಬರ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸ್ರಿ.
ಈಗ ನೋಡ್ರಿ, ತೊಗೊಂಡಿದ್ದಾಯ್ತು, ಶಾಪಿಂಗ್ ಮಾಡಿದ್ದಾಯ್ತು. ಈಗ ಬಿಲ್ ಮಾಡಿಸಿ ಡ್ರೆಸ್ ತೊಗೊಳಕ್ಕೆ ಹೋಗ್ಯಾರ. ಇಲ್ಲೇ ಹೊರಗಡೆ ಕಬ್ಬಿನ ಹಾಲು ಅದಾವು, ನೋಡ್ಬೇಕಾದ್ರೆ ಕುಡಿಬೇಕು. ಓಪ ಕಬ್ಬಿನ ಹಾಲ ಕುಡಿ ಅಂತ ತೊಗೊಳಂತರಿ.
ಭಾಳ ದಿನದ ನಂತರ
ಹ್ಞೂ ಏನಂತ?
ಒನ್ ನೈನ್ ಜೀರೋ ಎರಡು ಸಾವಿರ ರೂಪಾಯಿ ಶಾಪಿಂಗ್ ಮಾಡಿಡ್ರಿ ಒಂದ ಕಡೆ.
ಹಾಂ, ಬ್ಯಾಗ ತೊಗೊಳಣ. ಹಾಂ, ಐತ್ರಿ. ಸೀರೆ ತೊಗೊಂಡ್ವಿ, ಹೊಂಟಿವಿ ಈಗ. ದುಬಾರಿ ಅಂತ ಅನಿಸ್ತು, ನೋಡೋಣ ಹೋಗಿ ತೋರಿಸ್ತೀನಿ. ಓಪ ಅಲ್ಪ ನಾನು ಭಾಳ ನನಗೆ ನಾನಾ ಮೋಸ ಹೋದೆ ಅನ್ಸುತ್ತಾ. ನಾ ಅಷ್ಟಾಗಿದ್ರೆ ನಿಜ ತೋತಿದ್ದಿಲ್ರಿ. ನಾ ಅಲ್ಲಂಗ ಬಿಟ್ಟು ಬಂದಿದ್ದಿಲ್ಲ. ನಾ ಹದಿನೇಳು ಕೊಡ್ತೀನಿ ಅಂದ್ರವ
ಹದಿನೇಳು ಅಲ್ಲಿ ಎಡ ಆಯ್ತು.
ಆ ಅಂಗಡಿಯಾಗ. ಓಕೆ, ಇದು ಚಲೋ ಐತಿ. ನಂಗೆ ಅಷ್ಟು ಅವಶ್ಯಕತೆ ಇರ್ಲಿಲ್ಲ ಮಾರಾಯ, ಅಷ್ಟು ಹದಿನೇಳು ರೂಪಾಯಿ ಸೀರೆ.
ಇಲ್ಲಿ ಬಿಡು ವರ್ಷಕ್ಕೊಮ್ಮೆ
ಅದೇನೋ ತೊಗೋಬೇಕು ಅನ್ನೋದೈತೆ ನೋಡೋದು.
ಜೀವನ ಪರ್ಯಂತ ಮೂವತ್ತೊಂದನೇ ವರ್ಷ ಆದ್ಮೇಲೆ ಒಂದು ಎರಡು ಸಾವಿರ ರೂಪಾಯಿ ಸೀರೆ ಬಿಡು, ಏನಾಗೋದೈತಿ ಜೀವನದಾಗ?
ಅಷ್ಟು ಮೋಸ ಆತು ನನಗೆ. ಎಂಟ್ನೂರು ರೂಪಾಯಿ ಅಂತ ನಾ ಅನ್ಕೊಂಡು ನಾನು.
ಹಾಂ,
ಆದ್ರೆ ಅಷ್ಟು ಜುಗ್ಗಿದಿಂದ ಜೀವ ಕುದಿಯಕತ್ತೈತೆ ನನಗೆ.
ಹುಡುಗಿ ಭಾಳ ಹಾಟ್ ಆಗ್ಯಾಳ್ರಿ. ಎರಡು ಸಾವಿರ ಅಂತ ಗೊತ್ತಿದ್ದಿದ್ದಿಲ್ಲ ಅಂತ ಆಕಿಗೆ ಎಂಟ್ನೂರು ಮಾಡ್ಯಾಳತ್ತ.
ಮೋಸ ಆತ್ ನನಗೆ, ಹೊಟ್ಟೆ ಕುದಿಯಕತ್ತೈತಿ. ನಿಮಿಷ ನಿಮಿಷ ಇಲ್ಲಿ ಇವತ್ತು ನಾ ಉಂಡಿದ್ದು. ಸರಿ ರೀ, ನಾ ಅಷ್ಟು. ಸ್ನೇಹಿತರೆ, ನಾವು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬ್ಯಾಗ್ ಜಿಪ್ ಹಾಕ ಕೊಟ್ಟಿದ್ವಿ. ಎಲ್ಲ ತಗೊಂಡು ಮನ್ವಿತರಿಗೆ ಏನೆಲ್ಲ ಬೇಕು ಸ್ಕೂಲಿಂದ ತೊಗೊಂಡು ಬರಾಕತ್ತಿದ್ವಿ. ಇದು ಸತ್ಯಂ ಶಿವಂ ಸುಂದರಂ ಶಿವನ ದೇವಸ್ಥಾನ ಅಂತ್ರಿ. ಭಾಳ ಹಳೆಯ ದೇವಸ್ಥಾನ ಅಲ್ರಿ?
ಶಿವಲಿಂಗ ಐತಿ ಭಾಳ ಹಳೆ ದೇವಸ್ಥಾನ. ಭಾಳ ದೊಡ್ಡ ಮಂದಿ ಶಿವರಾತ್ರಿ ಇಲ್ಲೇ ಬರ್ತಾರೆ ರೀ.
ಹಳೇದಂದ್ರೆ ಹಳೇದು. ಹಾಂ, ಇಲ್ಲೇ ಬರ್ತಾರಂತ್ರಿ ಶಿವರಾತ್ರಿಗ.
ಈ ಕಡೆ ಮತ್ತೆ
ಒಂದ್ಸರಿನ ಶೇರ್ ಮಾಡ್ಕೊಂಡಿರ್ಲಿಲ್ಲ ನಿಮ್ಮ ಜೊತೆಗೆ, ಹಾಗಾಗಿ ಹೇಳಿದೆ. ನಂಗೆ ಗೊತ್ತಿರಲಿಲ್ಲ, ಅವ್ರು ಇವತ್ತೇ ಹೇಳಿದ್ದು ನನಗೂ.
ಇಲ್ಲಿ ಹೊಳೆ ನೀರೆಲ್ಲ ಹೋಗೈತಿ, ಎಲ್ಲ ಬೆಳೆ ಐತಿ ಮತ್ತೆ.
ಹಾಂ, ಈಗ ನೋಡ್ರಿ, ನಾವು ಇಲ್ಲಿ ವಿದ್ಯಾಗಿರಿ ಬಂದ್ವಿ.
ಮರ ತುರ್ರು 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 ಮೊನ್ನೆ ಎಂಟು ಹತ್ತು ದಿವಸ ಮಳೆ ಐತಿ.
ಹಾಂ, ಅದಂತ ಬಿಸಿಲು ಐತಿಪ್ಪ. ಹಾಂ, ಅಂತ ಹಾಲಿನ ಗಾಡಿ ನೋಡಿದ್ರೆ ಎಲ್ಲಿ ನೋಡಿದ್ರೆ ಇಸು ನಮ್ಮ ಮಾಮ ನೆನ್ಪಕ್ಕಿದ್ದ, ಈ ನಮ್ಮ ತಮ್ಮ ನೆನ್ಪಕ್ಕನ.
ತಮ್ಮನ ಗಾಡಿ ಅಂತ
ಹಾಂ, ಅವನು ಹಿಂಗೆ ಅಡ್ಡಾಡಿ ಕೊಡ್ತಾನ.
ತಮ್ಮನ ಗಾಡಿ ಹಿಂಗ ಐತಿರ್ತಾನ ಅವನು.
ಹಾಂ, ಸ್ಟಾಪ್ ಮಾಡಿ ಸ್ಟಾಪ್ ಮಾಡೇ ಕೊಡ್ತಾನ.
ನನ್ನ ದೋಸೆ ಇಲ್ಲ
ಅದೇ ಅವನ ದೋಸೆ ಅದು, ತನ್ನ ದೋಸೆ ಅದು, ಫೇವ್ರೇಟ್ ದೋಸೆ ಅದು ತನ್ನೋಗ.
ಹಚ್ಕೊಂಡಿದ್ರಿ ಕಡ ಅದ.
ಹಾಂ,
ಕಡಿಮೆ ಸುಮ್ಮನೆ ಆರು.
ಹಾಂ, ತಿನ್ನು. ಪಲ್ಯ ಆ ಕಡೆ ಇತ್ತು, ನೀ ಈ ಕಡೆ ತಿನ್ನು.
ಅಣ್ಣ, ನೀರು ಕೊಡ, ನೀರೇ ಇಲ್ಲ, ಎಲ್ಲ ಖಾಲಿ ಹೊಲಸು ಇದ್ದಾರೆ ಸ್ವಲ್ಪ.
ಇಲ್ಲ ಅಂದ್ರೆ ಇಷ್ಟೊತ್ತಿಗೆ ಹೇಳ್ತಿದ್ದೆ ನಾನು. ಹೆಂಗೈತಿ ದೋಸೆ ಟೇಸ್ಟ್?
ದೋಸೆ ಕಡಿಮೆ ಮಸ್ತ್.
ಸೂಪರ್ ಐತೆ. ಸರಿ, ತಿನ್ರಿ ತಿನ್ರಿ. ಕೆಂಪಿ ಹೆಂಗೈತಿ? ನಮ್ಮ ಕೆಂಪಿ ಫೇವ್ರೇಟ್ ರೀ ಮಸಾಲೆ ದೋಸೆ ಅಂದ್ರೆ. ಎಲ್ಲಿ ನೋಡಿದ್ರು ದೋಸೆ. ನಿನ್ನೆ ದೋಸೆ ಸಲುವಾಗಿ ಜಗಳ ಮಾಡಿದವ ನಾನು ರೈಸ್ ತೊಗೊಂಡಿದ್ದಕ್ಕೆ.
ಭಾಳ ಆಯ್ತು ಅವ್ರು ಅವ್ರ ಅಜ್ಜಿ ಊರಾಗ ತಿಂದೇನೆ ತಿನ್ನ ಚೆನ್ನಾಗತ್ತ.
ಹಾಂ, ತಿಂದೇ ಇಲ್ಲ ಅವು ದೋಸೆನ. ಚಂದ ಮಾಡ್ಯಾರ ದೋಸೆನ. ಏ ಮನು, ಬಾ, ನಡಿ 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 ಕಂದ, ನಿಲ್ಲಲ್ಲಿ ಮನು ನಿಲ್ಲ. ನೋಡ್ರಿ, ಸ್ಕೂಲ್ ಬಿಡ್ತು. ಫಸ್ಟ್ ಮನೆ second standard first day school ಮುಗೀತು.
ಕಳ್ಸಾಕು ಫ್ಯಾಮಿಲಿ ಸಮೇತ ಬಂದ.
ಹಾಂ ಹಾಂ, ಇಲ್ಲ ಹೋಗಿಲ್ಲ. ಕಳ್ಸಕ್ಕೂ ಫ್ಯಾಮಿಲಿ ಸಮೇತ, ಕರ್ಕೊಂಡು ಹೋಗಕ್ಕೂ ಫ್ಯಾಮಿಲಿ ಸಮೇತ ಬಂದೀವಿ. ಹಾಂ ಹಾಂ ಸ್ನೇಹಿತರೆ, ಈಗ ನೋಡ್ರಿ ಸಂಜೆ ಆಯ್ತು. ಸಂಜೆದೆಲ್ಲ ಕೆಲಸ ಮಾಡ್ಕೊಂಡೆ. ಜೋಳದ ಹಿಟ್ಟು ಎಲ್ಲ ಹಿಟ್ಟುಗಳನ್ನ ರೆಡಿ ಮಾಡಿಸ್ಬೇಕಾಯ್ತಿ, ಹಾಕ್ಬೇಕಾಯ್ತಿ. ಎಲ್ಲ ಖಾಲಿ ಖಾಲಿ ಆಗೈತಿ. ಇನ್ನು ಮುಂದೆ ಎಲ್ಲ ಚಲೋ ಎಲ್ಲರೂ ರೂಟೀನ ಸ್ಕೂಲ್ ಚಲೋ ಆಯ್ತು, ಡಬ್ಬಿ ಕಟ್ಟಬೇಕು, ಎಲ್ಲನೂ ರೆಡಿ ಮಾಡ್ಕೋಬೇಕಂತೇಳಿ. ಎಷ್ಟು ಮಾಡಿ ಈಗ ಸಂಜೆಗೆ ಜೋಳ ಹಸ್ ಮಾಡಿದೆ. ಹಾಂ
ಇಷ್ಟೊಂದು ಕೊಡತ್ತ ಮನು.
ಹ್ಞೂ ಊಟಲ್ಲೇ ಅಪ್ಪಾಜಿ ಬೇಗ ಎದ್ಬಿಟ್ಟನ್ರಿ ಇವತ್ತು.
ಇದು ಬರ್ತೀನಿ ಮನ ನಂಗೆ ಅಂಗಡಿಗೆ ಹೊರಗೊಂದು ಬರ್ತೀಯಾ?
ಖಾರ ದೊಡ್ಡ ಡಬ್ಬಗೆ ಇತ್ತು, ರಾಗಿ ಹಿಟ್ಟು ಹಾಕ್ಸಕ್ಕೆ ಇದಕ್ಕೆ ಹಾಕಕ್ಕೆ ಹೋಗಿ ಇಷ್ಟು ಕೊಡ ಖಾರ ಚೆಲ್ಲಿಟ್ರೆ ಹಂಚ್ಕೊಂಡ್ರೆ.
ಬೇಡ,
ಬೇಡ, ಇಬ್ಬರು ಬೇಡ, ಇಬ್ಬರು ಕರ್ಕೊಂಡು ಹೋಗ್ಕೋಬೇಡ.
ಯಾರೇ ಕರ್ಕೊಂಡು
ಹ್ಞೂ ಸರಿ. ಹಾಗಾಗಿ ಈಗ ನೋಡ್ರಿ, ಇದು ಜೋಳ, ಜೋಳದ ಹಿಟ್ಟು ಹಾಕ್ಸಕ್ಕೆ, ಇದು ರಾಗಿ ಹಿಟ್ಟು. ಹ್ಞೂ
ನಾನು ಹೋಗಿಲ್ಲ.
ಕತ್ಲೈತ್ ಬೇಡ ಸಾಕು ತುಂಬ ಹೊಟ್ಟಿಲಿ
ಬೇಡ ಪಕ್ಕತ್ಲೆ ಸಾಕು, ಇಷ್ಟೊತ್ತು ಅಡ್ಡಾಡಿಲ್ಲ ಆಗಲ್ಲ.
ಪೂರ್ತಿ ಬರ್ಬಿಡ್ತೀರಿ ಬಂದಿಲ್ಲ ಇವತ್ತು.
ಒಂದು ಚು ಸ್ವಲ್ಪ ಒಂದು ಮುಕ್ಕು ಮುಕ್ಕು ಅಂತಿಲ್ರಿ, ಒಂದು ಹಿಡಿ ಅಕ್ಕಿ ಹಾಕಿ. ಈ ಸಲ ಫಸ್ಟ್ ಟೈಮ್ ಅಕ್ಕಿ ಸೇರಿಸೀವಿ ರಾಗಿಯಾಗ. ನಾವೇನು ರೊಟ್ಟಿ ಮಾಡಲ್ಲ, ಏನಾದರೂ ಬೇರೆ ಏನಾದರೂ ಮಾಡೋಕೆ. ಜೋಳ ಸರಿ ತೊಗೊಂಡೋರಿ.
ನಾನು
ಏ ಕಂದಮ್ಮ, ಊಟ ಮಾಡಂತಿ ಮಕ್ಕೋತಿಲ್ಲ ನೀನೀಗ? ತೊಗೊಂಡೋರಿ.
ಬೇಕಂದ್ರೆ ಫೋನ್ ಅದ.
ಹ್ಞೂ
ನೋಡ್ರಿ, ಕೇಕ್ ತೊಗೊಳಕ್ಕೆ ಬಂದೀನಿ. ಶಿಲ್ಪ ಗೊತ್ತಿಲ್ಲ, ಸರ್ಪ್ರೈಸ್ ರೀ ಇದೆ. ಅನ್ಕೊಂಡಿರಲಿಲ್ಲ, ಯಾಕಂದ್ರೆ ಲಾಸ್ಟ್ ಇಯರ್ ಮಾಡಿದಿಲ್ಲ ನಾವು. ಆಚೆ ಕಡೆ ವರ್ಷ ಮಾಡಿದ್ವಿ, ವರ್ಷ ವರ್ಷ ಮಾಡ್ತಿದ್ವಿ. ಲಾಸ್ಟ್ ಇಯರ್ ಒಂದು ಸ್ವಲ್ಪ ಫ್ಲವರ್ ಸಂಬಂಧ ಮಾಡಿರ್ಕಿಲ್ಲ. ಕೋಡ್ ಮಾಡಕ್ಕೆ ಇಟ್ಸೇನಿ ರೀ, ಜಸ್ಟ್ ಮಾಡ್ಯಾರ. ಹೆಸರೊಂದು ಬರೀಬೇಕು, ಬರ್ಸಿಸ್ಬೇಕು, ತೊಗೊಂಡು ಹೋಗ್ಬೇಕು ರೀ ಈಗ. ಇಲ್ಲ ಡೆಕೋರೇಷನ್ಗೆ ಹೂವು ಗಿವ ತೊಗೊಂಡಿರಿ, ಹೂವು ಗಿವ ಈ ಕಡೆ ಎಲ್ಲ ಸ್ವೀಟ್ ತೊಗೊಂಡು ಮನೆ ಕಡೆ ಹೊಂಟಿ ನೋಡ್ರಿ ಈಗ. ಅವ್ರಿಗೆ ಏನು ಗೊತ್ತಿಲ್ಲ. ತನು ಮನೆ ಹೇಳಿದ್ರೆ ಆರು ಗಂಟೆಗೆ ಚಾಲು ಮಾಡ್ಬಿಡ್ತಿದ್ದೀರಿ ಅವ್ರು, ಯಾವಾಗ ತರ್ನ ಯಾವಾಗ ತರ್ನ ಅಂತ ಹೇಳಿ. ಹಾಗಾಗಿ ಈಗ ಅವ್ರಿಗೆ ಏನು ಹೇಳ್ದಾನ ಸಸ್ಪೆನ್ಸ್ ಆಗಿ ಸರ್ಪ್ರೈಸ್ ತೊಗೊಂಡು ಹೊಂಟಿ ನೋಡ್ರಿ. ಕೇಕ್ ತೊಗೊಂಡ್ರಿ, ಈಗ ಮನೆಗೆ ಹೊಂಟಿ ನೋಡ್ರಿ. ಮನೆಗೆ ಹೋಗೋಣ ಈಗ. ಆರ್ ಸಿ ಬಿ ಮ್ಯಾಚ್ ಒಂದು ನಡೆದ್ರಿ ಈಗ. ಆರ್ ಸಿ ಬಿ ಮ್ಯಾಚ್ ನೋಡ್ಕೋತಾ ಇದ್ದೀನಿ ರೀ ಈಗ ಸೈಡ್ ಒಂದು ಸೈಡ್.
ಹ್ಞೂ Fried rice.
Veg fried rice ಮಾಡಿಲ್ರಿ ಅವ್ರ ಮಮ್ಮಿ. ನಮ್ಮ ತನ್ಮಯ ಮಧ್ಯಾಹ್ನದಾಗ ಬಿಸ್ಲಾಗ ತಿರ್ಗಾಡಿ ತಿರ್ಗಾಡಿ ಸುಸ್ತಾಗಿ ಆಗಲಿ ಏಳು ಗಂಟೆಗೆ ನಿದ್ದೆ ಅನ್ನತ್ತಿದ್ದಾರೆ ನೋಡ್ರಿ. ಊಟ ಮಾಡಿ ಮುಕ್ಕೊಂಬಿಟ್ಟ ಅಲ್ಲಿ. ಈಗ ಮನೆ ಈ ಕಡೆ ಮುಕ್ಕೊಳತ್ತಾನ ರೀ. ಮಸ್ತ್ ಐತಿ ಇದು ಫ್ರೈಡ್ ರೈಸ್.
ಹ್ಞೂ ಅಕ್ಕಿನೂ ಪ್ರತಿ ಸಲ ಮನೆಗೆ ಸ್ಕೂಲ್ ಮಾಡಂಗೆ ಮಾಡ್ದೆ, ಮಾಡಿಲ್ಲ ಅದಕ್ಕೆ.
ಹ್ಞೂ ಇನ್ನು ಕಾಳು ಮೆಣಸು ಜಾಸ್ತಿ ಹಾಕಿದ್ದಿಲ್ಲ ಅದಕ್ಕೆ.
ಕಾಳು ಮೆಣಸು ಹಾಕಿಲ್ಲ, ಏನು ಮಸಾಲೆ ಹಾಕಿಲ್ಲ.
ಹ್ಞೂ ಚಲೋ ಆಗೈತೆ.
ಹ್ಞೂ ಚಿಕನ್ ಮಸಾಲೆ ಇತ್ತು ಸ್ವಲ್ಪ, ಅದನ್ನಷ್ಟು ಹಾಕಿ ನಾವು.
ಹ್ಞೂ
ಫ್ರೈ ಮೇನ್ ಗರಂ ಮಸಾಲೆ ಬೇಕು ಇದಕ್ಕೆ ಫ್ರೈಡ್ ರೈಸಿಗೆ.
ಹ್ಞೂ
ಅದೇ ಇಲ್ಲ. ನಾ ಹೇಳ್ಬೇಕನ್ನ ಕಾಲ್ ಮಾಡ್ದವ, ಅಲ್ಲಿ ನೀ ಇಲ್ಲಿದ್ದೆ.
ಹ್ಞೂ
ಹ್ಞೂ ಅದು ಇನ್ನೂ ಬರೆಯತ್ತೆ. ಅದನ್ನ ಹಾಕಿದ್ರೆ, ಗರಂ ಹಾಕಿದ್ರೆ ಫ್ರೈಡ್ ರೈಸ್.
ಟೈಮ್ ನೋಡ್ರಿ, ಹತ್ತು ಗಂಟೆ ಆಯ್ತು. ನಮ್ಮನ ಅವ್ರು ಅದೇ ಮಾಮ ಜೊತೆ ಮಾತಾಡತ್ತಾನ.
ನಮ್ಮ ಮನ್ಯಾಗ ಕೊಬ್ಬರಿ ಮಾಡಿದ ಎಲ್ರೂ ಉಣ್ತೀವಿ. ಹಾ,
ಹ್ಞೂ
ಕೊಡಲ್ ನೋಡಿ ಸುಮ್ಮ.
ಅವ್ರ ಮಮ್ಮಿ ರೆಡಿ ಆಗತ್ತಾಳ್ರಿ ಈ ಕಡೆ. ಅವ್ರ ಮಾಮಾಗ ಕಾಡ್ಸಾಕತ್ತೇನ್ರಿ. ಅವ್ರ ಮಾಮ ವಿಶ್ ಮಾಡಕ್ಕೆ ಫೋನ್ ಹಚ್ಚಾನ.
ಏನ?
ಹೇಳೇ ಬದ್ರಿ ಇನ್ನೊಂದ್ಸಲ.
ಹ್ಞೂ ಹ್ಯಾಪಿ ಹೊಡ್ದು ಅರ್ಧ ಇಂಗ್ಲೀಷ್ ಅರ್ಧ ಕನ್ನಡ.
ಅವ್ರ ತಮ್ಮ ವಿಶ್ ಮಾಡಾತ ನೋಡ್ರಿ ಈಗ.
ನೋಡ, ಅವ್ನಿಗೆ ಎಷ್ಟು ಸಿಟ್ಟು ಬಂದೈತೆ. ಅವ್ರ ಮಮ್ಮಿದು ಬರ್ಡೇ ಈ ನೆನಪಾಯ್ತೇನಂತ ಹೆಂಗೆ ಹರ್ಕೊಂಡತ್ತ. ಹಾಂ, thanks ಬೇವ.
ನಿಮ್ಮೆಲ್ರಿಗೂ ಈಗ ನೆನಪಾತನ?
ಮಾತಾಡೋದು ಬಿಜಿ ಅದಾರೆ. ನಾವು ಈ ಕಡೆ ರೆಡಿ ಮಾಡತ್ತೀವಿ. ಬಾ ಮನು, ವಿಡಿಯೋ ಫೋನ್ ಹಿಡ್ಕೊ ಸ್ವಲ್ಪ.
ಸ್ಟಾರ್ಟ್.
ಸಿಂಪಲಾಗಿ ಇಷ್ಟು ಡೆಕೋರೇಟ್ ಮಾಡೀನಿ. ಅದು ತಾಬಿಡ್ ತುಬಿಡು ತಾಬಿಡ್ ತುಬಿಡು ಎಲ್ಲಿ ಹೋಗೋದೇ ನೀರಲ್ಲಿ ಬಿಟ್ಟು ತಾಬಿಡ್ ತುಬಿಡು ಅಂದ್ರೆ, ಆದ್ರೆ ಅಕ್ಕಿ ಬೇಡ ಅಂತಂದರೆ, ಯಾಕಂದ್ರೆ ಪರಿಸ್ಥಿತಿ ಭಾಳ ಐತಿ, ಬೇಡ. ಆಮೇಲೆ ಬೇಡ ನನಗಂತ ಭಾಳ ಕಾರಣಗಳು ಅದಾರ. ಉರ್ಕೊಳ್ಳೋರು ಕೆರ್ಕೊಳ್ಳೋರು ಜಾಸ್ತಿ ಅದಾರ ನಮ್ಮದ್ರೊಳಗೆ. ಹಾಗಾಗಿ ನೋಡಿ, ನಮ್ಮ ಮೇಡಮ್ ರೆಡಿ ಆಗ್ಯಾರ ಈಗ. ರೆಡಿನಾ?
ಹ್ಞೂ
ಬಾ ಮನು ಈ ಕಡೆ. ಜಾಮೂನ್ ತಗೊಂಡಿ ನೋಡಿ, ತಗೊಳ್ಳಿ ಈ ಕಡೆ ಇಡೋದು. ಇದ್ರೊಳಗೆ ಖುಷಿ ಪಟ್ರಿ, ಖುಷಿ ಪಡಿದ್ರೆ ಅಡ್ಜಸ್ಟ್ಮೆಂಟ್.
ನನಗೆ ಮೇನಾಗಿ ಒಂಚೂರು ಐಡಿಯಾ ಇಲ್ರಿ ಇವ್ರು ಕೇಕ್ ತರ್ತಾರ ಅಂತೇಳಿ. ಇದು ತರ್ತಾರಂತ ನಂಗೆ ಒಂಚೂರು ಸುಳಿ ಗೊತ್ತಿದ್ರೆ ಅವನ್ನ ಎಬ್ಬಿಸತ್ತಿದ್ರೆ, ಮಕ್ಕೊಂಡು ಬಿಡ್ತಿದ್ದಿಲ್ಲ.
ಹ್ಞೂ
ಇವರು ಸರ್ಪ್ರೈಸ್ ಅನ್ಕೊಂಡು ಹೆವಿ ಹೆವಿ ಸರ್ಪ್ರೈಸ್ ಮಾಡ್ಯಾರ. ನಂಗೆ ಒಂಚೂರು ಐಡಿಯಾನೇ ಇಲ್ಲ ಕೇಕ್ ತರ್ತಾರ ಅವ್ರು ಇವತ್ತು ಅನ್ನೋದು.
ಹ್ಞೂ ಈ ಜಾನು ಅನ್ನೋದು ನಾನು ನಿಕ್ ನೇಮ್ ಇಟ್ಟಿರೋದು ಯಾವಾಗಲೂ. ನನ್ನ ಮೊಬೈಲ್ ನಂಬರ್ ಸೇವ್ ಒಳಗೆ ಹಂಗೆ ಐತ್ರಿ. ಹಾಗಾಗಿ ಈ ಸಲ ಫಸ್ಟ್ ಟೈಮ್ ಒಂದು ಸಲ ಬರ್ಸಿದ್ದಿಲ್ಲ, ಬರೀ ಶಿಲ್ಪ ಅಂತ ಬರ್ಸಿದ್ದೆ ರೀ.
ಹಾಂ,
ಈ ಸಲ ಜಾನು ಅಂತ ಬರ್ಸೇನ್ರಿ. ಬರ್ರಿ.
ಈ ಶರ್ಟ್ ಈ ಶರ್ಟ್ ಲವ್ ಜಾಸ್ತಿ ಆಗೈತೆ, ಅದಕ್ಕೆ ಜಾನು ಅಂತ ಬಂದು.
ಹ್ಞೂ ಮ್ಯಾಲೆ ಹರಡ್ ಬಂದೀವಲ್ರಿ.
ಮನೆ ಏನು ತೆಗೆದು ಕೇಳ ಅಂತೈತೆ ಅದು ನಂಗಂದ.
ಏನು ಮನು,
ಏತಲ್ಲ.
ಇವ್ರಿಗೆ ನಾವು ಇಬ್ರು ಒಟ್ಟ ಹೇಳಿದಿಲ್ಲ ರೀ ಅಡ್ವಾನ್ಸ್.
ಅವನಿಗೆ ಅವನಿಗೆ ಹೊಟ್ಟೆ ಕಡೆ ಆಗ್ತೈತೆ, ಅವನಿಲ್ಲ ನಾ ಹೆಂಗೆ ಮಾಡಲಿ ನಾ?
ತನು ಇಲ್ಲ, ನಾ ಒಬ್ಬನೇ ಹೆಂಗೆ ಮಾಡ್ಯ, ನಾವು ಹೊಟ್ಟೆ ಬೇನ್ರಿ.
ಹಾಂ, ಎದ್ದು ಬೇಡ.
ಅವ್ನು ಎಬಿ ಎಷ್ಟೋ ಸಲ ಎಬ್ಸಿದ್ರೆ ಮತ್ತೆ ವಾಪಸ್ ಮಕ್ಕೊಂಡ ನೋಡ್ರಿ. ಅದನ್ನ ನಾ ಏನು ಮಾಡಲಿ, ಎಷ್ಟು ಎಬ್ಸಿದ್ರು.
ಅಲ್ಲೇ ಆ ಚರ್ರಿ ತೊಗೊಂಡೋಯ್ತಿ ತಗತಾನ ಅವ್ರು.
ಆಲ್ರೆಡಿ ಒಂದು ಚರಿ ಕಿತ್ತಂಡಿದ್ರ ತನು ಮನು. ಅವಾಗ ಅವ್ರ ತಮ್ಮ ಎಲ್ಲ ಯಾವುದು ಒಟ್ಟು ಫುಲ್ ಫುಲ್ ಆಗೋದಿಲ್ಲ ರೀ, ಹೌದಿಲ್ಲ? ಇಲ್ಲ ಬಿಡಪ್ಪ, ಬೆಳಗ್ಗೆ ತಿನ್ನಿಸ್ತಾನವ. ನಿಂದು ಮೂರನೇ ವರ್ಷ ಬರ್ಡೇ ಒಳಗೆ ಹಿಂಗೆ ಮಕ್ಕೊಂಬಿಟ್ಟಿದ್ದವ.
ಸಣ್ಣವಿದ್ದ ಅವಾಗಿನ ಅವ್ನಿಗೆ ದೀಡ್ ವರ್ಷ ಎರಡು ವರ್ಷ ಇತ್ತು ಅವಾಗ. ಬರ್ ಚಲೋ ಮಾಡಿ, let's go. One more happy birthday my wife.
Thank you, thank you so much.
ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಹೆಂಡತಿ. ಬೆಳಗ್ಗೆ ಎದ್ದು ಒಂದೇ ಆಗೈತಿ, ಈಗ ರಾತ್ರಿ jamun.
Jamun ಪ್ರತಿ ಸರಿ ಬರ್ಡೇಗೆ ಡ್ರೈ ಜಾಮೂನ ತರ್ತಾರೆ ಅವರು. ನಮ್ಮ ಮನ್ಯಾಗ ಜಾಮೂನ್ ಅಂದ್ರೆ ಎಲ್ರಿಗೂ ಇಷ್ಟ, ಹಾಗಾಗಿ ಜಾಮೂನ್ ಜಾಸ್ತಿ.
ಬೆಳಗ್ಗೆ ಅದು ನಿನ್ನೆ ಆ್ಯಕ್ಚುಲಿ ಮುದುಚೂರು ಮನೆ ತಂದಿದ್ದು ಗೊತ್ತಿತ್ತು.
ಮೊನ್ನೆ ಭಾಳ ದಿವಸ ಗುರುವಾರ ಮಾರ್ಕೆಟ್ನಾಗ, ಸಂಡೆ ಮಾರ್ಕೆಟ್ ಅಲ್ಲ, ಸಂಡೆ ಮಾರ್ಕೆಟ್ನಾಗ ತಂದಿಟ್ಟಿದ್ರು ಅವರು.
ಹ್ಞೂ
ಅದನ್ನ ತಿನ್ನಿಸಿ ಬೆಳಿಗ್ಗೆ ಜೈ ಅಂದಿದ್ರು.
ಹೋಟೆಲ್ ಬಾಯಿ ಸ್ವೀಟ್ ಮಾಡಿದ್ದೆ. ಹೇಳಿ ಬಾಯಲ್ಲಿ ಕೇಸರಿ ಅಂದಂಗೆ ತಿನ್ನಿ ಬಾಯಲ್ಲಿ ಸಿಹಿ ಅಂತೇಳಿ. ಹಾಗಾಗಿ ಈಗ ರಾತ್ರಿ ಬರ್ತಡೇ ಮಾಡಾತ್ತೀನಿ ನೋಡ್ರಿ. ಸಿಂಪಲ್ಲಾಗಿ ಮಾಡಾಕತ್ತೀವಿ. ಆಕೆಗೆ ಏನು ಹೇಳಿಲ್ಲ ರೀ ನಾ, ಆಗಲೇ ಹೇಳಿದ್ನಲ್ಲ ರೀ ನಿಮ್ಗೆ ಕೇಕ್ ತರಕ್ಕೆ ಹೋದಾಗ. ಈ ನಮ್ಮ ಮಕ್ಕಳಿಗೆ ಮನ್ಯಾಗ ಹೇಳ್ಬಿಟ್ರೆ ಸಂಜೆ ನಮ್ಮ ಹುಡುಗರು ಕಿರಿ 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 ಮಾಡ್ಕೊಂಡು ಕುಂತ್ಬಿಡ್ತಾವೆ. ಅದ್ರ ಬೇರೆ ಫಸ್ಟ್ ಟೈಮ್ ಇವತ್ತು ಮನ್ವಿತ್ ಸ್ಕೂಲಿಗೆ ಹೋಗಿ ಬಂದಾನು. ಮತ್ತು ಬೆಳಗ್ಗೆ ಬೇಗ ಎದ್ದಿದ್ದ. ತನು ಇಷ್ಟು ಬೇಗ ಮಕ್ಕೊಂತ ನಾನು ಅನ್ಕೊಂಡಿರಲಿಲ್ಲ ರೀ. ನನ್ನ ತನು ಬೇಗ ಮಕ್ಕೊಂಬಿಟ್ಟ, ಒಬ್ಬ ಮಿಸ್ ಆದ. ಒಟ್ಟಲ್ಲಿ ಬರ್ತಡೇ ಮಾಡಾಕತ್ತೀವಿ. ಚಲ್
ನಗುತ್ತಾ ಬಾಳು ನೀನು.
Happy birthday to you, happy birthday to dear wife.
Happy.
ಬರ್ರಿ ಬಂಗಾರ, ನೀವು ಹುಡ್ಕೋ ಮುಂದೆ. ನೋಡೋನ್ ಎಷ್ಟು ದೊಡ್ಡವನದನ, ನನ್ನ ಕೈ ಹಿಡಿದು ಕಟ್ ಮಾಡಿಸ್ತಾನೆ ಮಮ್ಮಿ ಅಂದ್ರೆ.
<laughs> ಇದತ್ ಬಾ ಮನ್ವಿತ್.
ಚರಿ ಕಟ್ ಮಾಡ್ತಾರೆ.
ಇಲ್ಲ, ಮಾಡಿಲ್ಲ.
Happy birthday mummy.
Thank you ಎಚ್ಚರದ birthday celebrate ಮಾಡಿದ್ದಕ್ಕೆ.
ಆ್ಯಕ್ಚುಲಿ ಮಕ್ಕೊಳತ್ತಿದ್ರಿ ಅವ. ಕೇಕ್ ತಂದ ಆತ ಮಕ್ಕೊಳತ್ತದ ಅವಾಗ ಎಬ್ಸಿ ಹೇಳೇನ್ರಿ ಅವಾಗ ಮಕ್ಕೋಬೇಡ ಈಗ ಆ ಕೇಕ್ ತೋರಿಸಿದ್ಮೇಲೆ ಅವಾಗ ಫ್ರೆಶ್ ಆದ್ರಿ. ಅವ್ರ ತಮ್ಗೆ ಎಬ್ಸಕ್ಕೆ ಎಷ್ಟು ಬೇಜಾರಿದೆ ಅವ್ರದ್ರ ಅವ ಹೇಳಿಲ್ಲ. ಹ್ಞೂ ಚಲೋ ಕಟ್ ಮಾಡಿ. ನಾ ತಿನ್ಸ್ಬೇಕು, ನೀ ತಿನ್ಸ್ಬೇಕು, ಮರ್ತಾ ಬಿಟ್ಟಿನಿ ಬರ್ತಡೆ.
ನಾವು ತಿನ್ಸ್ಬೇಕು.
ಹಿಂಗೆ ತಿನ್ಸ್ಬೇಕು ಬರ್ತಡೇ ಇದ್ದಕಿನ ಹೇಳ್ರಿ.
ಹ್ಞೂ
ಬರ್ತಡೇ ಇದ್ದ ತಿನ್ನಿಸ್ಬೇಕಾ? ನಮಗೂ ಎಲ್ಲ ಕನ್ಫ್ಯೂಸ್ ಆಗ್ಬಿಟ್ಟಾವ ಈಗ.
ವರ್ಷ ಎರಡು ನಾಲ್ಕು ಕೇಕ್ ಕಟ್ ಮಾಡ್ತಾರಲ್ಲ, ಗೊತ್ತಿಲ್ಲ.
ಮಮ್ಮಿ ಇದ್ದೀನಿ.
ವಿಡಿಯೋ ಮಾಡ್ರಾಗ ಬಿಜಿ ಆಗ್ಬಿಟ್ಟಿರ್ತೀನಿ ನಾ,
ಹ್ಞೂ ತಿನ್ ತಗೋ.
ಆಮೇಲೆ ಯಾವ ತಮ್ಮ ಬಂದು
ಖರೇನಾ? ವಿಡಿಯೋ ಮಾಡ್ರೆ ಬಿಜಿ ಆಗ್ಬಿಟ್ಟಿರ್ತೀನಿ ನಾನು. ಯಾವ ಯಾವ ತಿನ್ಸಂದ ಗೊತ್ತಾಗಿಲ್ಲ ನಮಗೆ.
Thank you ಯಜಮಾನ್ರೆ, ಕೇಕ್ ಮಸ್ತ್ ಐತಿ.
ಮಸ್ತ್ ಐತೆ.
ಹ್ಞೂ
Pineapple flavour.
Pineapple ಫ್ಲೇವರ್
ಅಲ್ಲ ಪಜೆ ಸಖತ್ತೈತಿ ಟೇಸ್ಟ್.
ಫ್ರೆಶ್ ಇವತ್ತು ಮಾಡಿಲ್ಲ.
ಹ್ಞೂ
ಅಲ್ಲಿ ಹೊಸ ಬೇಕ್ರಿ ಅದು ಅಂಗಡಿ. Happy birthday, happy birthday, happy birthday.
Thank you, thank you, thank you so much.
Over ಆಗಿಲ್ಲ ಸ್ವಲ್ಪ. ಹ್ಞೂ ಆಯ್ತಾ?
Coincidence ಆಯ್ತದಷ್ಟೇ, ಬೇಕಂತ ಕೊಟ್ಟಿದ್ದಲ್ಲ ಅಲ್ಲ.
ಹ್ಞೂ ಹ್ಞೂ
Happy birthday mummy.
Once more
Thank you baby.
ಅದೇ ಮ್ಯಾಗಿಲಿ ತಗೊಟ್ರ ನಾವು.
ಹಾಂ, ಮೇಲೆ ತೊಗೊಳೋಣ, ಕಷ್ಟ ಇಲ್ಲದ.
Happy birthday, happy birthday.
Thank you, thank you, thank you.
ಮೇರೆ ಮಕ್ಕಂಡಿದ್ರು ಕೇಕ ಸಿಗ್ತಿದ್ದಿಲ್ಲ. ಸ್ನೇಹಿತರೆ ನೋಡ್ರಿ, ಈ ಥರ ಆಯಿತು ನನ್ನ birthday ಸೆಲೆಬ್ರೇಷನ್. ಆದ್ರೆ ಬೆಳಿಗ್ಗೆ ವಿಶ್ ಮಾಡಿದ್ರು ಅದೆಲ್ಲ ಗೊತ್ತು. ಆದ್ರೆ ಕೇಕ್ನ ಹೇಳಿದ್ನಲ್ಲ ನಿಮ್ಗೆ, ಕೇಕ್ ತರೋದು ಮಾತ್ರ ಒಂಚೂರು ಒಂಚೂರು ಅಂದ್ರೆ ಅಂದಾಜೇ ಇರಲಿಲ್ಲ ನನಗೆ. ಅಷ್ಟು ಸರ್ಪ್ರೈಸ್ ಇತ್ತು ಆಗಿತ್ತು ಕೇಕ್ ತಂದಿದ್ದು ಮಾತ್ರ. ಯಾಕಂದ್ರೆ ತನು ಮನಗ ಮನೆಗೆ ಏನೋ ಹೇಳಿದ್ರು ಅವರು ಕಾಮನ್ ಮಕ್ಕಳು ಪದೇ ಪದೇ ಅದನ್ನ ಕೇಳ್ತಿರ್ತಾರೆ. ಹಾಗಂತ ನಾ ಇವರು ಏನೋ ಒಂದು ಸರ್ಪ್ರೈಸ್ ಮಾಡ್ತಿರ್ತಾರೆ ನನಗಾದರೂ ಇರಲಿಲ್ಲ ಐಡಿಯಾ. ಯಾಕೆ ಹಂಗೆ ಹಾಕಿದಲ್ಲಿ ಒಂದು ಸ್ವಲ್ಪನೇ ಇರಲಿಲ್ಲ ರೀ.
ಹ್ಞೂ
ಖುಷಿ ಆಯಿತು ನನ್ನ birthday ಸೆಲೆಬ್ರೇಷನ್ ಮಾಡಿದ ಯಜಮಾನ್ರ ಸಿಂಪಲ್ಲಾಗಿ ಚಂದ ಆಯ್ತು. ಆಮೇಲೆ ನಿಮ್ಗೆ ಈ ಡ್ರೆಸ್ಸಿನ ಬಗ್ಗೆ ಹೇಳಬೇಕು. ದೇವರೇ, ಈ ಡ್ರೆಸ್ಸಿನ ಕತೆ ದೊಡ್ಡದೈತೆ. ಈ ಡ್ರೆಸ್ನ ಹೋದ ವರ್ಷ ಎರಡು ಸಾವಿರ ಇಪ್ಪತ್ತ ನಾಲ್ಕರದಲ್ಲ ಬರ್ತ್ಡೇಗೆ ತೊಗೊಂಡಿದ್ದು, ಹೊಲಿಸಿ ರೆಡಿ ಮಾಡಿಟ್ಟಿದ್ದೆ.
ಇಪ್ಪತ್ನಾಲ್ಕರ birthday ಸರ್ ನಂದು.
ಆದರೆ ಬರ್ಡೇ ನಮ್ಮ ಮಾಡೋಕ್ಕಾಗಿದ್ದಿಲ್ಲ ಅವತ್ತು. ಆವಾಗ ತಂದು ಹೊಲಿಸಿದ ಡ್ರೆಸ್ ಹಾಗೆ ಇತ್ತು ಡ್ರೆಸ್ಸರೊಳಗೆ. ಒಂದು ಸರಿ ಒಂದು ಸರಿನೂ ಮೈಗೆ ಹಚ್ಚಿದ್ದಿಲ್ಲ ರೀ ಅದನ್ನು. ಹೊಲ್ಸ್ಕೊಂಬಂದ್ಗುಟ್ಲೆ ಸ್ವಲ್ಪ ಹಂಗೆ ರಿಹರ್ಸಲ್ ಹೆಂಗೆ ಕಾಣತ್ತಂತ ನೋಡಕ್ಕೆ ಹಾಕ್ಕೊಂಡು ಇಟ್ಟಿದ್ದು. ಬೇರೆ ಎಲ್ಲೊಂದು ಹಾಕೋಲೇ ಇಲ್ಲ ನಾ ಆ ಡ್ರೆಸ್. ಹೋದ ವರ್ಷ ಬರ್ಡೇಗೆ ಹೊಲ್ಸಿದ ಡ್ರೆಸ್ ಈ ವರ್ಷ ಹಾಕೊಂಡು ಬರ್ಡೇ ಸೆಲೆಬ್ರೇಟ್ ಮಾಡಿದೆ ನಾನು. ಹಿಂಗೆ ನೋಡ್ರಿ, ನಮ್ದು ವರ್ಷ ತೊಗೋಬೇಕಂತ ಏನಿಲ್ಲ. ಇಲ್ಲಾಂದ್ರೆ ಯಾವ್ದು ಇರುತ್ತೆ ಅದ್ರ ಮೇಲೆ ಹಾಕೊಂಡು ಜೈ ಅಂತಿರ್ತೀನಿ. ಆದರೆ ಯಜಮಾನ್ರು ನಾ ಮದುವೆ ಆದಾಗಿಂದ, ಅದಕ್ಕೂ ಮುಂಚೆ ಅಂತೂ ಬರ್ಡೇ ಅಂದ್ರೆ ಗೊತ್ತಿಲ್ಲ ನಮ್ಮ ಯಾರಿಗೂ. ಆದ್ರೆ ನನ್ನ ನನ್ನ ಮದುವೆ ಆದಮೇಲೆ ಮಾತ್ರ ಒಂದು ಒಂದು ವರ್ಷ ಲಾಸ್ಟ್ ಇಯರ್ ಅಷ್ಟೇ ರೀ ಅದು ಮಿಸ್ ಆಗಿದ್ದು.
ಅದು ಬೇರೆಯವ್ರ ಸಲುವಾಗಿ ನಾವಿಬ್ಬರು ಗಂಡ ಹೆಂಡತಿ ಜಗಳ ಮಾಡಿದ್ವಿ.
ಜಗಳ ಮಾಡಿಕೊಂಡು
ನಾವಿಬ್ಬರು ಗಂಡ ಹೆಂಡತಿ ಜಗಳ ಮಾಡೋದು ಜಾಸ್ತಿ ಆಲ್ಮೋಸ್ಟ್ ಸಂಬಂಧಿಕರ ಸಲುವಾಗಿ ಬೇರೆಯವ್ರ ಜೊತೆ ಜಗಳ ಮಾಡಿ, ನಮ್ಮ ಮಕ್ಕಳ ಸಲುವಾಗಿ ಸ್ಪೆಷಲ್ ಜಾಸ್ತಿ ಜಗಳ ಆಡೋದು.
ಇಲ್ಲ ಮಕ್ಕಳ ಸಲುವಾಗಿ. ಹಾಗಾಗಿ ಅವತ್ತು ಬರ್ಡೇ ಮಾಡೋಕ್ಕಾಗಿರಲಿಲ್ಲ ಹೋದ ವರ್ಷ. ಅದೊಂದೇ ಬಿಟ್ಟಿದ್ರು ಅವರು. ಬಿಟ್ರೆ ಮಿಕ್ಕಿದ ಎಲ್ಲ ವರ್ಷ ನನ್ನ ಬರ್ಡೇ ಸೆಲೆಬ್ರೇಟ್ ಮಾಡ್ಯಾರ. ಅವ್ರಿಗೆ ಎಷ್ಟು ಸಾಧ್ಯನೋ ಅವ್ರ ಕೈಲಿಂದ ಯಾವ ಥರ ಆಗುತ್ತೋ ಆ ಥರ ಅಂತೂ ಮಾಡ್ಕೊಂಡು ಬಂದಿರ್ತಾರೆ. ಸಾಕ್ರಿ ಅಷ್ಟೇ. ನೆನ್ಪಿಟ್ಕೊಂಡು ಕು ವಿಶ್ ಮಾಡ್ತಾರಲ್ಲ, ಅದೇ ದೊಡ್ಡ ಖುಷಿ ಆಗಿರ್ತೈತಿ. ಒಂದು ಸರಿ ವಿಶ್ ಲೇಟ್ ಮಾಡಿದ್ರೆ ನೀನು ಜಗಳ ತೆಗಿತೀನಿ ಹೊರತು ನಾನು ನಂಗೆ ಕೇಕ್ ತಂದಿಲ್ಲ, ನಂಗೆ ಡ್ರೆಸ್ ತಂದಿಲ್ಲ, ನಂಗೆ ಗಿಫ್ಟ್ ಕೊಟ್ಟಿಲ್ಲ, ಅದ್ರ ಸಲುವಾಗಿ ಏನು ಜಗಳ ಮಾಡಿರಲ್ಲ.
ಹ್ಞೂ
ಒಟ್ಟಲ್ಲಿ ಅದು ಇದು ಮತ್ತು ನಿಜ ಸರ್ಪ್ರೈಸ್. ಹೆಂಗೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಶಾಕ್ ಆಯ್ತು ನನಗೆ. ಇವ್ರು ಹೆಂಗೆ ಕೇಕು ಯಾವಾಗ ತೊಗೋದ್ರು, ಯಾವಾಗ ಹೇಳಿ ಬಂದಿದ್ರು, ಯಾವಾಗ ತಂದರು, ಚೂರನ್ ಚೂರು ಐಡಿಯಾ ಇರಲಿಲ್ಲ. ನನ್ನ ಪಾಡಿಗೆ ನಾನು ಹೇಗೆ ದೇವಸ್ಥಾನಕ್ಕೆ ಹೋಗ್ಬಂದೆ. ಮೊನ್ನೆ ಫಸ್ಟೇ ಸ್ಕೂಲ್ ಕಳಿಸಿದೆ.
ಹ್ಞೂ
ಹ್ಞೂ ಬಂದೆ, ಅಡುಗೆ ಮಾಡಿದೆ, ಕೆಲಸ ಇದ್ದು ನನ್ನ ಕೆಲಸ ಜಗ್ದಿದ್ವು ಇವತ್ತು. ಅದ್ರ ಬಿಸಿ ಆಗ್ಬಿಟ್ರೆ ನಾನು. ನನ್ನ ಬರ್ಡೇ ಯಾವುದು ನೆನಪೇ ಹೋಗ್ಬಿಡುತ್ತೆ ನನಗೆ. ಬೆಳಿಗ್ಗೆ ಅಷ್ಟೇ ನನ್ನ ಬರ್ಡೇ ಆಯ್ತು.
ಏನಾಯ್ತು ಗೊತ್ತಾ ಈಗ ಈಗೆಲ್ಲ ಫೈವ್ ಜಿ ಟ್ರೆಡಿಷ್ನಲ್ ಎಲ್ಲ ಬಂದು, ಫೈವ್ ಜಿ ಎಲ್ಲ ಬಂದು ಎಲ್ಲ ಟ್ರೆಡಿಷ್ನಲ್. ಈಗ ಮದುವೆನೂ ಟ್ರೆಡಿಷ್ನಲ್ ಆಗಿ ಮಾಡ್ತಾರೆ, ಬರ್ತ್ಡೇ ಫುಲ್ ಗ್ರ್ಯಾಂಡಾಗಿ ಮಾಡ್ತಾರೆ. ಅರವತ್ತು ಎಪ್ಪತ್ತು ವರ್ಷ ಆಗಿರ್ತವೆ. ಈಗ ನೋಡಿರಿ, ಜೂನ್ ಫಸ್ಟಿಂದನೇ ಎಲ್ಲರೂ ಬರ್ತಡೇ ಆಯಿತು. ಆಲ್ಮೋಸ್ಟ್ ಗೌರ್ಮೆಂಟ್ ಹೆಡ್ ಮಾಸ್ಟರ್ ಕೈಲಿಂದ ಆದಂಥ ಬರ್ತಡೇಗಳು ನಮ್ಮದು ಸೇರಿ ಅದರೊಳಗೆ.
ಹ್ಞೂ
ಯಾಕಂದ್ರೆ ನಮ್ಮದು ಪಕ್ಕ ಅದ ಡೇಟ್ ಅಂತ ಗೊತ್ತಿಲ್ಲ, ನಮ್ಮ ಹೆಡ್ ಮಾಸ್ಟರ್ ಕೃಪೆಯಿಂದ ಆದಂಥ ಡೇಟ್ ನಮ್ದು. ಪರವಾಗಿಲ್ಲ, ಯಾವುದೋ ಒಂದು ಡೇಟ್ ಡೇಟ್ ಅಂತ ಗೊತ್ತೈತೆ ಅಂತ ಅದರ ಅದನ್ನ ಕಂಟಿನ್ಯೂ ಮಾಡತ್ತೇವೆ. ಬುದ್ಧಿ ಆದಾಗಿಂದ ನಾವು ಅಷ್ಟಷ್ಟು ಮಾಡ್ಕೊಂಡು ಬಂದು ನೋಡ್ರಿ. ಇಪ್ಪತ್ತು ವರ್ಷ ಆದಮೇಲೆ ನಮ್ಮ ಬರ್ಡೇ ಸ್ಟಾರ್ಟ್ ಮಾಡಿದ್ದು, ನಮ್ಮ ಕೇಕ್ ಕಟ್ ಮಾಡಕ್ಕೆ.
ಹಾಂ, ಇಪ್ಪತ್ತು ವರ್ಷ.
ನಾನು ಹೈದ್ರಾಬಾದ್ನಾಗಿದ್ನಲ್ಲ, ಅಲ್ಲಿ ನಮ್ಮ ಫ್ರೆಂಡ್ಸ್ ನಾವು ಮಾಡಿದಾಗ ಅವ್ರು ಬಂದು ಹಿಂಗೆಲ್ಲ ಬರ್ತಡೇ ಇಪ್ಪತ್ತೊಂದು ಇಪ್ಪತ್ತೆರಡು ಆಗೈತೆ.
ನಿಮ್ಮ ನಿಮ್ದು ಇಪ್ಪತ್ತು ವರ್ಷಕ್ಕೆ ಆಯ್ತಾ? ನಂದು ನಂದು ಇಪ್ಪತ್ತೆರಡಕ್ಕೆ.
ಹ್ಞೂ ಹ್ಞೂ
ನಮ್ಮ ಮದುವೆ ಆದಾಗ ವರ್ಷ ಇಪ್ಪತ್ತೆರಡು ಅಲ್ಲ, ಅದಾಗ ವರ್ಷ ಮಾಡಿದ್ದು ಇಪ್ಪತ್ತೆರಡಕ್ಕೆ ರೀ.
ಹ್ಞೂ ಕರೆಕ್ಟ್.
ಹಿಂಗೆಲ್ಲ ಚಲೋ ಇರ್ತೈತಿ. ಹೋದ ವರ್ಷ ನಾವು ಹೇಳಿದ್ನಲ್ಲ, ಕಾರಣಾಂತರದಿಂದ ಮಾಡೋಕ್ಕಾಗಲಿಲ್ಲ ರೀ. ಆ ಡ್ರೆಸ್ಸ ನಿನಗೆ ಯೂಸ್ ಆಯ್ತು ನೋಡೋದು.
ಹ್ಞೂ, ಹೋದ ವರ್ಷ ಹೇಳ್ತಿದ್ದು, ಈ ವರ್ಷ ಹಾಕೊಂಡೇನಿ.
ಭಾಳ ಸೋಷಿಯಲ್ ಮೀಡ್ಯಾದಾಗ ಇರ್ತೀವಿ, ಅದು ಹಂಗೆ ಹಿಂಗೆ ಅಂತ ಆಸೆ ಕನಸನ್ನ ಇಟ್ಕೊಂಡಿರ್ತೀವಿ ರೀ. ಏನಾಯ್ತು ಗೊತ್ತು ರೀ, ಮೊನ್ನೆ ನಾವು ವಿಮಾನಕ್ಕೆ ಹೋಗಿ ಬಂದಲ್ಲ ರೀ, ವಿಮಾನ
ವಿಮಾನ.
ಏರೋಪ್ಲೇನ್ ಒಳಗೆ ಜರ್ನಿ ಮಾಡಿ ಬಂದಿಲ್ಲ ರೀ. ಅವಾಗಿಂದ ನಮ್ಗೆ ಹಿತಶತ್ರುಗಳು ಜಾಸ್ತಿ ಆಗಿಬಿಟ್ಟಾರೆ ರೀ. ಅದು ಏನೋ ಗೊತ್ತಿಲ್ಲ ರೀ, ನಾವು ದುಡಿದು ನಾವು ತಿಂದು ನಾವು ದುಡ್ದು ರೊಕ್ಕನ ತೊಗೊಂಡು ಹೆಚ್ಚು ಕಮ್ಮಿ ಬಿದ್ದರೆ ಹೆಚ್ಚಿಗೆ ಸಾಲಾರ ತಗೊಂಡರಾಗಲಿ ನಾವೇನು ಒಂದು ಮಾಡಿ ನಮ್ಮ ಖುಷಿಗೋಸ್ಕರ ನಾವು ಮಾಡಿದ್ರೆ ಈ ಜನರ ಕಿರಿಕಿರಿ, ಸಂಬಂಧಿಕರ ಕಿರಿಕಿರಿ ಭಾಳ ಆಗ್ಬಿಟ್ಟಿದೆ ರೀ. ನಾವು ಅದೇ ಯಾಕಂತ ಗೊತ್ತಾಗಂಗಿಲ್ಲ. ಅಂದ್ರೆ ನಾವು ಬಡವ್ರಾಗಿ ಹುಟ್ಟಿದ್ವಿ, ಬಡವ್ರಾಗಿ ಸಾಯ್ಬಾರ್ದಂತ ಹಿರಿಯರು ಹೇಳ್ಯಾರ, ಗೊತ್ತಾಯ್ತು ನಿಮ್ಗೆ. ಹಾಗಾಗಿ ಸ್ಪೆಷಲ್ ನನ್ನ ಹೆಂಡತಿ ಎಲ್ಲದ್ರೊಳಗೆ ನಮ್ಗೆ ಸ್ಪೆಷಲ್. ಆಕಿ ಏನೋ ಒಂದು ತಲೆಯಾಗ ಇಟ್ಕೊಂಡ್ಲಂದ್ರೆ ಒಂದು ಗುರಿ ಮುಟ್ ಗುರಿ ಒಂದು ಇಟ್ಕೊಂಡಿರ್ತಾಳೆ, ಆ ಗುರಿ ಮುಟ್ಟತನ ಬಿಡುದಿಲ್ಲ ರೀ ಆಕೆ. ಅದು ಎಷ್ಟು ಹೆಲ್ತ್ ಇಶ್ಯೂ ಆಗಲಿ, ಎಷ್ಟು ಆರಾಮಿಲ್ದಂಗೆ ಆಗಲಿ, ಎಷ್ಟು ಮಕ್ಳು ಕಾಟ ಕೊಡಲಿ, ಮತ್ತು ನಂದು ಏನಾರ ಏನಾರ ಒತ್ತಾಯ ಒತ್ತಡದ ಮೇಲೆ ಏನಾರ ಸಣ್ಣ ಪುಟ್ಟ ಜಗಳದೊಳಗೂ ಆಕೆ ಆ ಗುರಿ ಮುಟ್ಟ ಮಟ್ಟ ಬಿಡಲ್ಲ ರೀ. ಆ ಥರ ಏನೋ ಒಂದು ಗುರಿ ಗುರಿ ಅಂತಲೇ ಹೇಳ್ಬೋದು ಅದನ್ನ. ಆ ಥರ ಗುರಿ ಪಟ್ಟಾಗ ಮಾತ್ರ ಸಪೋರ್ಟ್ ಇರ್ಬೇಕು. ಆಕೆ ಏನೋ ಒಂದು ಗುರಿ ಮಾಡ್ದಂದ್ರೆ ನಾ ಸಪೋರ್ಟ್ ಆಗಿರ್ತೀನಿ. ಹಾಗಿದ್ದಾಗ ನಾವು ಒಂದು ಏನಾರ ಸಾಧ್ಸಕ್ಕೆ ಸಾಧ್ಯ ರೀ. ನಮ್ಗೆ ವಿಮಾನದಾಗ ಬಂದು ಅಷ್ಟು ನಾವು ಹೋಗಿದ್ವಿ, ನಮ್ಮ ಗುರಿ ಮುಟ್ಟಿರೋದು ಅಷ್ಟು ಖುಷಿ ಪಟ್ಕೊಂಡಿರಿ. ಆದ್ರೆ ನಮ್ಗೆ ನಮ್ಮ ಹೃದಯದಿಂದ ನಮ್ಮನ್ನ ಇಷ್ಟಪಡೋರು ಇರ್ತಾರಲ್ಲ ರೀ, ಹಿರಿಯ ಜೀವ ಆಗಿರ್ಬೋದು, ಯಾರು ನಮ್ಗೆ ಗೊತ್ತಿದ್ದಾರೆ, ನಮ್ಮನ್ನ ಇಷ್ಟಪಡೋರು ಹಿತೈಷಿಗಳು, ನಮ್ಮ ಡೈಲಿ ಲಾಗರ್ ವ್ಯೂವರ್ ಆಗಿರ್ತೀರಿ.
ಹಿತೈಷಿಗಳು.
ಯಾಕಂದ್ರೆ ಕಾಯಂ ನಮ್ಗೆ ನೋಡ್ತಿರ್ತೀರಿ, ಮೊದಲಿನ ಹೆಂಗೆ ಬಂದೀವಿ ನಾವು ಎರಡು ಮೂರು ವರ್ಷದಿಂದ ಕಂಟಿನ್ಯೂ, ಅವಾಗ ಹೆಂಗಿದ್ವಿ ಈಗ ಹೆಂಗದೀವಿ ಅನ್ನೋದನ್ನು ನಮ್ಗೆ ಯಾವಾಗ ಗೊತ್ತಿರುತ್ತೆ. ಕರೆ ನಿಮ್ಮ ನಿಮ್ಮ ಅಮ್ಮನಿಂದ ಗೊತ್ತಾಯ್ತು. ನಿಮ್ಮ ಅಜ್ಜಿ ಎಷ್ಟು ಖುಷಿ ಪಟ್ರು ಅವರು.
ಹ್ಞೂ ಹ್ಞೂ ಹ್ಞೂ
ನಾ ಹೋಗಿದ್ನಲ್ಲ ಮೊನ್ನೆ ಅಲ್ಲಿ ಗಾಡಿ ಬದ್ರಿ ಗಾಡಿ ತರಕ್ಕೆ ಹೋದ್ನಲ್ಲ ಒಡಟಿಗಲ್ಲಿ, ಯಪ್ಪ ಇನಾಮ್ದ ಇನಾಮ ಇನಾಮ್ದಾಗ ಹೋಗಿ ಬಂದ್ರಪ್ಪ ನೀವು, ಭಾಳ ಖುಷಿ ಆತ್ ಬಿಡು.
ಹ್ಞೂ ಇಲ್ಲ.
ಎಲ್ಲರಿಗೂ ಸಾಧ್ಯನ ಅದು? ಅಲ್ಲಿ ಯಾವ ಭಾಷೆ ಮಾತಾಡ್ತಾರೆ, ಕಲ್ತಿರ್ಬೇಕು, ಎಂತೆಂಥ ಕೋಟ್ಯಾಂಗಟ್ಲೆ ರೊಕ್ಕ ಇರ್ತಾವೆ, ಸಾವ್ಕಾರ ಇರ್ತಾರೆ, ಅವರ ಅಡ್ಡಾಡಕ್ಕೆ ಆಗಂಗಿಲ್ಲ, ನೌಕರಿದಾರ ಹೋಗಂಗಿಲ್ಲ, ನೀವು ಹೋಗಿ ಬಂದ್ರಲ್ಲ, ಭಾರಿ ಬಿಡು ನಮ್ಮ ಶಿಲ್ಪ, ಭಾರಿ ಬಿಡಪ್ಪ, ಚಲೋ ಅಲ್ಲಿ ಹಿಂಗೆ ಚಂದ ಮಕ್ಕಳು ಓಡಿಸ್ರಂತ ಭಾಳ ಅಂದ್ರೆ ಭಾಳ ಖುಷಿ ಪಟ್ರೆ. ನನಗೇನೋ ಒಂಥರ ನಮ್ಮ ಮೌನ ಒಂಥರ ಆಶೀರ್ವಾದ ಮಾಡಿದ್ಲು ಅನ್ನೋಷ್ಟು ಖುಷಿ ನನಗೆ ಆತ್ರಿ. ಆದ್ರೆ ಉಳ್ಕಂದ್ರೆ ಯಾಕೆ ಅಷ್ಟು ಉರ್ಕೋತಾರ ಅಂತ ನನಗೆ ಗೊತ್ತಾಗಂಗಿಲ್ಲ, ಅದೇನು ಮಾಡೋಕ್ಕಾಗಲ್ಲ. ಮತ್ತು ಇನ್ನೊಂದು ಏನು ಗೊತ್ತ್ರಿ, ಅದು ಹೇಳ್ಬೇಕು ಹೇಳ್ಬಾರ್ದು ನಂಗೆ ಗೊತ್ತಾಗ್ತಿಲ್ಲ. ನಂಗೆ ಅದು ವಿಷಯ ಬಂದಾಗೆಲ್ಲ ಭಾಳ ಬೇಜಾರಾಗ್ತೈತಿ. ಇನ್ನೊಂದು ನಮ್ಮ ಆ ಥರ ಯಾಕೆ ಈಕಿನ ಕಂಡ್ರೆ ನಮ್ಮನ್ನು ಕಣ್ ನನ್ನ ಕಂಡ್ರೆ ಉರ್ಕೊಂತಾರೆ ಅಂತಂದರೆ, ನಾನು ಮನ್ಯಾಗೆಲ್ಲ ಎದುರ್ಕೊಂಡು ಅವಳು ಮ್ಯಾರೇಜ್ ಆದ್ರಿ. ಅವಳು ಬಂದಂಗೆ ನನಗೆಲ್ಲ ಚಲೋನ ಆತ, ನನ್ನ ಪಾಲಿನ ಭಾಗ್ಯಲಕ್ಷ್ಮಿನ ಅಂತ ಹೇಳ್ಬೋದು. ಇಂಗ್ಲೀಷ್ನಲ್ಲಿ ಹೇಳ್ಬೇಕಂದ್ರೆ my wife is my life, ಹಂಗಾಗಿ ಬಿಡ್ತಾರೆ ನನ್ನ ಜೀವನ ಬಂದಂಗೆ. ಯಾಕಂದ್ರೆ ನಾನು ಎಲ್ಲ ಇದ್ದು ಇಲ್ದಂಗೆ ಎಲ್ಲರಿಗೂ ಒಳ್ಳೆ ತಾಯಿ ಸಿಗ್ತಾಳೆ ರೀ. ಯಾಕಂತಂದ್ರೆ ತಾಯಿ ಅನ್ನೋ ಪದಕ್ಕೆ ನಾವು ಬೆಲೆ ಕಟ್ಟೋಕ್ಕಾಗಲ್ಲ. ನನ್ನ ತಾಯಿ ಸರಿ ಅದಾಳ ಇಲ್ಲ ಅಂತ ಹೇಳಂಗಿಲ್ಲ, ಅದು ನನಗೆ ಗೊತ್ತೈತಿ. ನನ್ನ ತಾಯಿ ಸರಿ ಅಂತ ನನಗೆ ಜನ್ಮ ಕೊಟ್ಟಾಳ, ಅದೆಲ್ಲ ಓಕೆ. ಪ್ರತಿಯೊಬ್ಬ ತಾಯಿಗೆ ಒಳ್ಳೆಕೆ ಆಗಿರ್ತಾಳೆ. ಪ್ರತಿಯೊಬ್ಬ ತಾಯಿನೂ ಒಳ್ಳೆ ತಾಯಿ ಅನ್ನೋ ಪದಕ್ಕೆ ಕಟ್ಟೋಕ್ಕಾಗಲ್ಲ, ಆ ಋಣ ತೀರ್ಸೋಕ್ಕಾಗಲ್ಲ. ಪರ್ಸ್ನಲಿ ನನಗೆ ಅದು ಅದ್ರೊಳಗೆ ನಾನು ದು ದುರದೃಷ್ಟವಂತ. ಎಲ್ಲರಿಗೂ ಒಳ್ಳೆ ತಾಯಿ ಸಿಗ್ತಾರೆ, ಆದರೆ ಎಲ್ಲರಿಗೂ ಒಳ್ಳೆ ಹೆಂಡತಿ ಸಿಗೋಕ್ಕೆ ಸಾಧ್ಯನೇ ಇಲ್ಲ. ಆ ಅದೃಷ್ಟ ನನಗಿದೆ, ಅದ್ರೊಳಗೆ ನಾನು ಅದೃಷ್ಟವಂತ ಇದೀನಿ. ಅವಳು ಏನೋ ಮಾಡಲಿ, ಏನೇ ಇರಲಿ, ಭಾಳ ಸಿಟ್ಟು ಅಂದ್ರೆ ಭಾಳ ಸಿಟ್ಟು, ಕೋಪ ಭಾಳ ಐತ್ರಿ ಆಕಿಗೆ. ಅಷ್ಟಿದ್ರು ನಾನು ಎಷ್ಟೋ ಒಂದೊಂದು ಸಿಟ್ಟೊಳಗೆ ಒಂದೊಂದು ಏಟು ಹೊಡೆದಿರ್ತೀನಿ ರೀ. ನಿಜ ಹೇಳ್ತೀನಿ, ನಾವು ಭಾಳ ಸಿಟ್ಟು ಬಂದು ತಡ್ಕೊಳಕ್ಕಾಗಲ್ಲ. ಸ್ವಲ್ಪ ಅಂದಮೇಲೆ ನನಗೂ ಸಮಾಧಾನ ಆಗೈತಿ, ಏನೋ ಒಂದು ಅದು ಹಂಗೆ ಮನಸ್ಸು ಕುಂತ್ರೆ ಇದು ಇರ್ತೈತಿ. ಹಾಗೆಲ್ಲ ಆದಾಗ ಒಂದೇಟು ಹೊಡೆದ್ರು ಕೂಡ ಮತ್ತೆ ಹೊಳ್ಳಿ ವಾಪಸ್ ತಾನೇ ಬಂದು ಸಾರಿ ಕೇಳ್ತಾಳೆ, ಅದೇನಾಗಿತ್ತು ಅಂತೇಳಿ. ಆಲ್ಮೋಸ್ಟ್ ಸಾರಿ ಕೇಳ್ಬೇಕು ನಮ್ಮಿಬ್ರು ಜಗಳ ಆದಾಗ ನಾನು ಭಾಳ ಭಾಳ ವಾದ ಮಾಡ್ತೀನಿ ರೀ. ನಾನು ಸ್ವಲ್ಪ ನನ್ನ ಗಂಡಸನ್ನೋದನ್ನ ಭಾಳ ತೋರಿಸ್ತೀನಿ. ನೀನೇ ಬಂದು ಬಗ್ಬೇಕಂತ ಇರ್ತೀನಿ. ಕೆಲವೆಲ್ಲ ಅರ್ಥ ಮಾಡಿಕೊಂಡು ಮೇನ್ ಏನಂದ್ರೆ ತವ್ರ ಮನೆ ಕಡೆ ಸಪೋರ್ಟ್ ಮಾಡಂಗಿಲ್ಲ ರೀ. ಯಾವ ಹೆಣ್ಣು ತವ್ರ ಮನೆ ಕಡೆ ಜಾಸ್ತಿ ಸಪೋರ್ಟ್ ಮಾಡ್ತಾರೋ ಅವರು ನಮ್ಮ ಮನ್ಯಾಗ ಹಿರಿಯರು. ಆಮೇಲೆ ನಾನೆಲ್ಲ ಈಗ ಕಂಡಂಥ ವಾತಾವರಣ ಜಾಸ್ತಿ ಗ ತವ್ರ ಗಂಡ ಮನೆಯಿಂದ ತವ್ರ ಮನೆಗೆ ಅಂದ್ರೆ ಏನೋ ತೊಗೊಂಡು ಕೊಡ್ದು ಹೋಗೋದಲ್ಲ, ಒಟ್ಟಲ್ಲಿ ಗಂಡಿಗೆ ಯಾರು ಸಪೋರ್ಟ್ ಆಗಿದ್ರೆ ಆ ಮನೆ ಚಂದ ಇರ್ತದೆ ಅಂತೇಳಿ. ಆ ವಿಷಯದೊಳಗೆ ನನ್ನ ಹೆಂಡತಿ ನಂಬರ್ ಒನ್, ನೂರಕ್ಕೆ ನೂರ ಹತ್ತು ಪರ್ಸೆಂಟ್ ಮಾರ್ಕ್ಸ್ ಕೊಡ್ತೀನಿ ಆಕಿಗೆ. ಆಮೇಲೆ ನಾ ಏನು ಹೇಳಿ ಹೇಳಕೊಂಡಿದ್ದೆ ವಿಷಯನ ಮರ್ತ್ಬಿಟ್ಟೆ. ನಮ್ಮ ನನ್ನ ಹೆಂಡತಿನ ಎಲ್ಲರೂ ಯಾಕೆ ಹುಡ್ಕೊಂತಾರೆ ಅಂತಂದ್ರೆ ಅವಳು ಒಂದೇ ಕಣ್ಣು ರೀ. ಅದು ನಮ್ಮ ಕಾಯಂ ಲಾಗರ್ ಆಗಿದ್ರೆ, ವ್ಯೂವರ್ ಆಗಿದ್ರೆ ಗೊತ್ತು, ಲಾಗರ್ ಅಲ್ರಿ, ನಾ ಏನೇನೋ ಮಾತಾಡಕತ್ತಿದ್ದೀನಿ, ವ್ಯೂವರ್ ಆಗಿದ್ರೆ ಗೊತ್ತೈತಿ. ನಾವು ಸುವರ್ಣ ಸೂಪರ್ ಸ್ಟಾರ್ ಒಳಗೆಲ್ಲ ನಮ್ಮ ಕಷ್ಟ ಎಲ್ಲ ಹೇಳ್ಕೊಂಡಿವಿ. ಹಾಗೆಲ್ಲ ಹೇಳ್ಕೊಂಡಾಗ ಏನಾಗೈತೆ ಅಂತಂದ್ರೆ ಅವಳು ಏನೇ ಇದ್ರು ಒಂದೇ ಕಣ್ಣು, ಎಲ್ಲ ಎರಡು ಸರಿ ಇದ್ರು ಕೂಡ ಏನು ಕಿಶಕ್ಕಾಗೋದಿಲ್ಲ ರೀ. ಇಲ್ಲಿ ಬಂದು ಕೆಲವು ಮಂದಿ ಕಾಮೆಂಟ್ ಹಾಕೋರು ಡ್ಯಾಶ್ ನನ್ನ ಮಕ್ಕಳು ಇರ್ತಾರೆ, ಹಂಗೆ ಹಿಂಗೆ ಓವರ್ ಮಾಡ್ತಿ, ಅದು ಮಾಡ್ತಿ, ಇದು ಮಾಡ್ತೀನಿ ಅಂತೇಳಿ. ಓವರ್ ಅಂತಲ್ಲ, ಎಲ್ಲ ಜನರಿಗೆ ಇಷ್ಟ ಆಗಲ್ಲ ಅಂತ ಏನಾರು ಒಂದು ಹೆಚ್ಚು ಕಡಿಮೆ ಆಗಿರ್ತೈತೆ, ಅದು ಒಪ್ಕೋತೀನಿ. ನೀವು ಆ ಥರ ಕಮೆಂಟ್ ಹಾಕ್ತೀರ, ನೀವೇನಾದ್ರೂ ಕಿಸಿ ತೋರಿಸ್ತೀರಿ, ಎಲ್ಲ ಸರಿ ಇದ್ದವರು. ಅವಳು ಒಂದೇ ಕಣ್ಣಲ್ಲಿ ಎಷ್ಟು ಇದು ಮಾಡ್ದಾಳ ನನಗೆ ಗೊತ್ತೈತ್ರಿ. ಯಾಕಂದ್ರೆ ಜೀವನ ಪರ್ಯಂತ ನಮ್ದು ಏನೂ ಇಲ್ಲ ರೀ, ದುಡ್ದು ತಿನ್ಬೇಕು. ಅದ್ರೊಳಗೆ ನನಗೆ ಎಷ್ಟೋ ಸಪೋರ್ಟ್ ಇಲ್ಲ. ನಾ ಒಬ್ಬನ ದುಡ್ರೆ, ನಾ ಒಬ್ಬನ ದುಡಿದ್ರೊಳಗೆ ಸಾಕಾಗಲ್ಲ ರೀ, ಸಿಟಿ ಒಳಗೆ ಬದುಕಕ್ಕಾಗಲ್ಲ, ಸಾಕಾಗಲ್ಲ ರೀ, ಬದುಕಕ್ಕಾಗಲ್ಲ. ಎಷ್ಟೋ ಒಂದು ಗಾಡಿ ಬೆಳಕತ್ತಿರ್ತೈತೆ, ಅವಕ್ಕೆ ಇಷ್ಟ ಕೈ ಕೊಟ್ಟರೆ ಎಷ್ಟು ಆಸರಾಗಿ ನಿಂತಿರ್ತೈತೆ. ಆ ಟೈಪ್ ನನಗೆ ಭಾಳ ಅಂತ ಬೆಂಬಲವಾಗ್ಯದ ಅಂತೇಳಿ ನನಗೆ ಜೀವನ ಎಷ್ಟು ಚಂದ ನಡ್ದೈತೆ ರೀ. ನನ್ನ ಜೀವನ ಎಷ್ಟು ಚಂದ ನಡೆಯೋಕೆ ಕಾರಣ ಇವಳು. ಅದು ಎಷ್ಟು ಹೇಳಿದ್ರು ಕಡಿಮೆನ. ಹೋಟೆಲ್ ಹಿಂಗದೀವಿ ರೀ. ಇದು ನೋಡಿ,
ಹಂಗೇನಿಲ್ರಿ. ಹರಾಜು ಅಂಗಡಿ ಒಳಗೆ ನಾನು ಏನೊಂದು ಮಾಡ್ತಿದ್ದಿಲ್ಲ. ಅವರೇ ಇಷ್ಟೆಲ್ಲ ಮತ್ತು ಮನೆ ತೊಗೊಂಡ್ವಿ ನಾ ಇಷ್ಟೆಲ್ಲ ಗೋಲ್ಡ್ ಅದೆಲ್ಲ ಮತ್ತು ಅವರು ಅವ್ರ ದುಡಿಮೆಯಿಂದನೇ ಮಾಡಿದ್ದು. ನಾನೇನೋ ಈಗೊಂದು ಎರಡು ಮೂರು ವರ್ಷ ಆತ್ರಿ ಮಾಡಾಕತ್ತಿ. ಏನೋ ಒಂದು ಮಕ್ಳಿಗೆ ಸ್ಕೂಲ್ಗೆಲ್ಲ ಸ್ವಲ್ಪ ಏನಾದರೂ ಆಗುತ್ತಲ್ಲ. ಅವ್ರು ಹೇಳಿದ್ರಲ್ಲ, ಬೀಳೋ ಮನೆಗೆ ಒಂದಿಷ್ಟು ಹಿಡಿದ್ರು ಅದೆಷ್ಟೋ ಆಸರಾಗಿ ನಿಲ್ಲುತ್ತಾರೆ, ಮತ್ತೆ ಸ್ವಲ್ಪ ದಿವ್ಸ ನಿಲ್ತೈತೆ ಅದು. ಆ ಥರ ಏನೋ ನಮ್ಮ ಕೈಲಿ ಆದ ಮಟ್ಟಿಗೆ ಮನೆ ಖಾಲಿ ಕೂತಿರ್ತೀನಲ್ರಿ, ಏನು ಕೆಲಸ ಇರುತ್ತೆ ಮಕ್ಳು ಸ್ಕೂಲ್ ಕಳ್ಸಿದ್ಮೇಲೆ ಅಷ್ಟು ಮಾಡ್ಕೊಂಡು ಹೋಗ್ತೀನಿ.
ನನಗೇನು ಆಸೆ ಮಾಡಿದ್ದು ಮಾಡಿದ್ದು ಅಷ್ಟು ಖುಷಿ ಇಲ್ರಿ. ನಾವೇನು ಮೊನ್ನೆಗೆ ವಿಮಾನ ಹತ್ತಿ ಬಂದ್ವಿ ಅಲ್ರಿ. ನಾನು ಏಳು ಎಂಟು ಹತ್ತು ಒಂದು ಹತ್ತು ಹನ್ನೆರಡು ಲಕ್ಷ ರೂಪಾಯಿ ಮನೆ ಅಂತೂ ಕಟ್ಸೀನಿ ರೀ ಸಿಟಿ ಒಳಗೆ. ಹೆಚ್ಚು ಕಮ್ಮಿ ಹನ್ನೆರಡು ಲಕ್ಷ ಆಗ್ತೈತಿ ಇದು. ಅಷ್ಟು ಖುಷಿ ಸಿಕ್ಕಿದ್ದಿಲ್ಲ. ನಾವು ವಿಮಾನದಾಗ ಹತ್ತಿ ಇಳಿದ್ಮೇಲೆ ಅಷ್ಟು ಖುಷಿ ಆಗೈತಿ. ಯಾಕಂದ್ರೆ ಹೋಗಿ ಬಂದರಿಗೆ ಅದ್ರ ಅನುಭವ ಗೊತ್ತಿರ್ತೈತಿ. ನಮ್ಮಂಥ ಸಣ್ಣ ಮಿಡಲ್ ಕ್ಲಾಸ್ ಇರ್ತೈತೆ, third class, five class, six class ಅಂತಲೇ ಹೇಳ್ಬೋದು. ಯಾಕಂದ್ರೆ ಅವತ್ತ ದುಡ್ದು ಅವತ್ತ ತಿನ್ನೋರು ನಾವು. ಈಗ ಸಾಲ ಆಗಿದೆ ಅಂದ್ರು ಯಾರು ನಂಬಂಗಿಲ್ಲ ನಮ್ಗೆ. ಅವ್ರಿಗೇನು ಯೂಟ್ಯೂಬ್ ರೊಕ್ಕ ಬರ್ತೈತಿ, ಅವ ದುಡಿತೇನ ರೊಕ್ಕ ಬರ್ತೈತಿ, ಅವ್ನು ಚಾ ಅಂಗಡಿ ಮಸ್ತ್ ಐತಿ ಅಂತಾರೆ.
ಹ್ಞೂ ಇಬ್ಬರು ದುಡಿತಾರ, ಇಬ್ಬರು ದುಡಿತಾರ.
ಇಬ್ಬರು ದುಡಿತಾರೆ ಅಂತಾರೆ. ಅದರಿಂದ ಅವ್ರ ಕಷ್ಟಗಳು ಅವ್ರಿಗೆ ಗೊತ್ತಿರ್ತವೆ. ನಮಗೆ ಸಾಲ ಮೂಲ ಎಲ್ಲ ಸಾಲ ಗೀಲ ಎಲ್ಲ ಅದು. ಆದರೂ ಒಂದು ಗುರಿ, ನಾವು ಅದನ್ನು ಹುಟ್ಟೈತೆ ಅಂದ್ಮೇಲೆ ಜೀವನ ಎಲ್ಲ ನಾನು ಅನುಭವಿಸ್ಬೇಕು ಅನ್ನೋದು ಒಂದು ಗುರಿ ಇಟ್ಕೊಂಡೆ ಆ ಥರ ಹೋದ್ವಿ. ಅದು ಎಲ್ಲರಿಗೂ ಈ ಥರ ಆಗ್ಬಿಟ್ಟೈತಿ. ಶತ್ರುಗಳು ಭಾಳ ಆಗತ್ರೆ ಏನು ಮಾಡೋಕ್ಕಾಗಂಗಿಲ್ಲ. ಅದು ಅವ್ರು ಇಷ್ಟ ಇಷ್ಟಪಡೋರು ಹೆಂಗಿದ್ರು ಇಷ್ಟಪಡ್ತಾರೆ, ಹಿಂಗೈತ್ರಿ.
ಅವ್ರಿಗೆ ಹೆಂಗೆ ಆಗ್ತೈತೆ ಅಂದ್ರೆ ಅವ್ರದ್ದು ಏನೋ ಕಿತ್ಕೊಂಡು ಹೋಗೀವಿ ನಾವು ಅನ್ನೋ ಮಟ್ಟಿಗೆ ಉರಿ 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 ಪಡ್ತಾರೆ ನಮ್ಮನ್ನ ಕಂಡ್ರೆ. ಏನು ಹೇಳ್ಬೇಕು ಗೊತ್ತಿಲ್ಲ.
ಆದ್ರೆ ಎಲ್ಲನೂ ಸಹಿಸ್ಕೊಂಡು ನನ್ನ ಹೆಂಡತಿ ಭಾಳ ಸಪೋರ್ಟಿವ್ ಆಗಿದ್ದಾಳೆ, ಹಿಂಗೆ ಇರ್ತಾಳು ಅಂತ ನನ್ನ ಆತ್ಮವಿಶ್ವಾಸ ಹೇಳ್ತೈತಿ. ನೀವು ಚೆನ್ನಾಗಿರ್ಬೇಕಂದ್ರೆ ಒಬ್ರೊಬ್ಬರನ್ನೆಲ್ಲ ಅರ್ಥ ಮಾಡ್ಕೋಬೇಕು, ಸ್ವಲ್ಪ ಹೊರಗಡೆ ಸಿಟ್ಟು ಕೋಪಗಳನ್ನೆಲ್ಲ ಹೊರಗೆ ಇಟ್ಟು ಬರ್ಬೇಕಂತ ಹೇಳ್ತೀನಿ. ಸಹಜ ಗಂಡ ಹೆಂಡತಿ ಅಂದಮೇಲೆ ಜಗಳ ಆಡ್ದೆ ಇರೋಕೆ ಸಾಧ್ಯನೇ ಇಲ್ಲ ನನಗನ್ಸಿದ ಮಟ್ಟಿಗೆ. ಯಾಕಂದ್ರೆ ಶಿವ ಪಾರ್ವತಿನೂ ಕೂಡ ಉದಾಹರಣೆಯಾಗಿ ತೊಗೊಂತಾರೆ ಕೆಲವೊಂದು ವಿಷಯ ಒಳಗೆ. ಹಿರಿಯರ ಹಿರಿಯರೆಲ್ಲ ಕಟ್ಟಿ ಮೇಲೆ ಕುಂತ ಮಾತಾಡ್ತಿರ್ತಾರಲ್ಲ, ಸಾಧ್ಯನೇ ಜಗಳ ಮಾಡದೆ ಇರೋರು ಗಂಡ ಹೆಂಡತಿನಲ್ಲ ಅಂತ ಹೇಳ್ತಾರೆ.
ಹ್ಞೂ ಜಗಳ ಮಾಡಿ ಹೋಗಿರ್ತಾರೆ ಪಾರ್ವತಿ.
ಅದು ಎಷ್ಟು ಮಟ್ಟಿಗೆ ಸತ್ಯನಂತ ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಹಾಕ್ರಿ.
ಎಷ್ಟು ಮಟ್ಟಿಗೆ ಅಲ್ಲ, ನೂರಕ್ಕೆ ನೂರು ಸತ್ಯನ ಅದು.
ಸತ್ಯನ ಕೆಲವು ಮಂದಿ ನಾವು ಅನ್ನೋರು ಇರ್ತಾರೆ.
ಹ್ಞೂ, ಇಲ್ಲ ಇಲ್ಲ, ಯಾವ ಯಾವ ಗಂಡ ಹೆಂಡತಿ ಜಗಳ ಆಡ್ದೆ ಇಲ್ಲ ಇಲ್ಲ.
ಆಮೇಲೆ ರೀಲ್ಸಲ್ಲಿ ಖುಷಿ ಖುಷಿಯಾಗಿ ರೀಲ್ಸ್ ಆಗಿ ಮಾಡ್ಬೋದು. ಹಾಫ್ ಕ್ಯಾಮ್ರಾ ಅವ್ರು ಹೆಂಗಿರ್ತಾರೆ ಗೊತ್ತೈತಿ. ನಾವು ಆನ್ ಕ್ಯಾಮ್ರಾ ಎಷ್ಟೋ ಸಲ ನಾವು ನಾಟಕನ ಮಾಡಲಿ ರಿಯಾಲಿಟಿ ತೋರಿಸೋದು ಬ್ಯಾನೆ ಇರ್ತೈತಿ.
ನಾವು ಆನ್ ಕ್ಯಾಮ್ರಾನ ಕಚ್ಚಾಡಿರ್ತೀವಿ.
ನಾವು ಆಲ್ಮೋಸ್ಟ್ ಎಷ್ಟೋ ನಾ ಅಂತ ಹೆಂಗೆ ಬದಿರ್ತೀನಿ, ಎಷ್ಟೋ ಜನ ಕಮೆಂಟ್ ಆಗಿರ್ತಾರೆ ಅಣ್ಣ ಭಾಳ ವರ್ಷ ಹೆಂಗೆ ಮಾತಾಡ್ತಾರೆ ನಿಮ್ಗೆ ಅಂಥೇಳಿ. ನಾವು ಜೀವನದಾಗ ಹಿಂಗೆ ಅದೀವಿ
ಅವ್ರು ಇರೋದು ಹಂಗೆ. ಕೆಲವೊಂದು ಹುಟ್ಟು ಗುಣ ಇರ್ತಾವೆ ರೀ, ಸ್ವಭಾವ ಇರ್ತೈತಿ ಒಬ್ಬ ಮನುಷ್ಯರಿಗೆ. ಆ ಸ್ವಭಾವ ಚೇಂಜ್ ಮಾಡಕ್ಕೆ ಆಕ್ಕಿರಲ್ಲ ಏನೇ ಮಾಡಿದ್ರು. ಅದು ಅವ್ರದ್ದು ತಪ್ಪಿರಲ್ಲ, ಅವ್ರ ಸ್ವಭಾವನ ಹಂಗೆ ಬಂದ್ಬಿಟ್ಟಿರ್ತೈತೆ. ಅವ್ರ ಕಂಟ್ರೋಲ್ ಮೀರಿ ಅವ್ರಿಗೆ ಗೊತ್ತಿಲ್ಲನ ಆ ಥರ ಏನಾದರೂ ಅವ್ರ ಸ್ವಭಾವ ತಕ್ಕಂಗೆ ಅವ್ರು ನಡ್ಕೊಂಬಿಡ್ತಾರೆ. ಅವಾಗ ನಾವು ಎದುರಿದ್ದವರು ಹತ್ತಿರದಿಂದ ನೋಡಿರ್ತೀವಲ್ಲ, ಅವ್ರು ಸಿಟ್ಟಿನ್ಯಾಗ ಒಂದು ಏನೋ ಮಾತಾಡಿರ್ತಾರೆ ಅಂತ ಅಷ್ಟು ನಾವು ಅರ್ಥ ಮಾಡ್ಕೊಂಡು ಅದನ್ನ ಅಲ್ಲಿಗೆ ಸಣ್ಣದನ್ನ ಸಣ್ಣದಾಗೆ ಮುಗಿಸ್ಬಿಟ್ರೆ ಚಲೋ ಆಗ್ಬಿಡ್ತೈತಿ. ಅದ ಹೇಳು, ಅದನ್ನು ಗುಡ್ಡ ಅಂತೇಳಿ ಎಳ್ಕೊಂಡು ಹೋಗ್ಬಿಟ್ರೆ ಅದು ಗುಡ್ಡ ಅಲ್ರಿ, ಬೆಟ್ಟ ಪರ್ವತನ ಹಾಕ್ಕಂತ ಹೋಕೈತಿ.
ಭಾಳ.
ನಮ್ಮ ನಡುವೆ ಒಮ್ಮೆ ಸಣ್ಣ ವಿಷಯನ ದೊಡ್ಡದು ಮಾಡಿ ನಡುವೆ ಒಮ್ಮೆ ಆಗಿತ್ತು. ಅವಾಗ ಒಂದು ಸರಿ ಆಗಿತ್ತು ದೊಡ್ಡದಾಗಿ. ಆದ್ರೆ ಅಷ್ಟೇ ರೀ. ಆದ್ರೆ ಮೂರನೇ ವ್ಯಕ್ತಿ ಬರೋಕೆ ಬಿಟ್ಕೋಬಾರ್ದು ಅಷ್ಟೇ. ನಡುವೆ ಗಂಡ ಹೆಂಡತಿ ನಡುವೆ ಜಗಳ ಬಂದೇ ಬರೋದು ಸಹಜ. ಅದನ್ನು ಮೂರನೇ ವ್ಯಕ್ತಿಗೆ ಹೋಗಿ ನಾವಾಗೆ ತಿಳಿಸಿ ನಮ್ಮ ಮರ್ಯಾದೆ ಇನ್ನೂ ಕಡಿಮೆ ಮಾಡಿಕೊಂಡು.
ಇನ್ನೇ ಎರಡು ದಿನ ಹೆಚ್ಚಿಗೆ ಟೈಮ್ ತೊಗೊಂಡು ತೊಗೊಂಡ್ರೆ ಚಿಂತಿಲ್ಲ, ನಮ್ಮನ್ನು ನಾವು ಅರ್ಥಕೋಬೇಕ್ರಿ. ಆಕಿ ಏನು ಅವಳೇನಂತ ನಾವು ಅರ್ಥ ಮಾಡ್ಬೇಕು, ಗಂಡ ಆದವನು ಅವಳೇನಂತ ಅರ್ಥ ಮಾಡ್ಕೋಬೇಕು, ಹೆಂಡತಿ ಆದವಳು ಅವನೇನು ಅವನ ಸ್ವಭಾವಗಳೇನು ಯಾವಾಗ ತನ್ನ ಆಗ್ತಾನೆ ಅವಳು ಅರ್ಥ ಮಾಡ್ಕೊಂಡು ತಾಳ್ಮೆ ಮೇನ್ ಭಾಳ ಬೇಕಾಗ್ತೈತೆ ರೀ.
ನೀವು ನಮ್ಮ ಯಜಮಾನ್ರು ನಂಗೆ ಹೇಳ್ಕೊಟ್ರು ಮೊದಲೇ ಪಾಠ ತಾಳ್ಮೆ ಅಂತ ಹೇಳ್ಕೊಡ್ತಾರೆ ಹೇಳ್ಕೊಡ್ತಾರೆ.
ಹ್ಞೂ
ಅವ್ರಿಗೆ ಅವ್ರು ಒಪ್ಕೊಂಡ್ಬಿಡ್ತಾರೆ, ನನಗಿಲ್ಲ ನೀ ಇಟ್ಕೋದನ್ನ ಅಂತಾರೆ, ಕುಲ್ಲಂ ಕುಲ್ಲ ಹೇಳ್ತಾರೆ. ನನಗೆ ಅದಿಲ್ಲ, ನಾನು ಹಿಂಗೆ ಅದೀನಲ್ಲ, ನನ್ನ ಸಿಟ್ಟಿನ ಸ್ವಭಾವ ನೀ ಇಟ್ಕೋ ತಾಳ್ಮೆ ಅಂತಾರೆ. ಸಹಜ, ಓಪನ್ ಓಪನ್ ಆಗಿ ಹೇಳ್ಕೊಂಬಿಟ್ರೆ ಬೇಷ್ ಅದು.
ಎಮೋಷನಲ್ ಹೆಚ್ಚು ಕಡಿಮೆ ಏನಾರು ಆದ್ರೆ ಹೊಡೆದು ಹೊಟ್ಟೆ ಹಾಕೋರಪ್ಪ. ಎಮೋಷನಲ್ ಮಾತಾಡ್ತಾ ಯಾಕಂದ್ರೆ ದಿನ ಬಂದು ಮಾತಾಡೋಕ್ಕಾಗಂಗಿಲ್ಲ, ಕೆಲವೊಂದು ಸಂದರ್ಭಗಳು ಹಂಗಾಗ್ತವೆ. ನಂಗೆ ಹಂಗಂದ್ರೆ ಭಾಳ ಇವತ್ತು ಅವಳು ಹುಟ್ಟದ ಬಾಲ ಇವತ್ತಾದ್ರೆ ಅವಳ ಬಗ್ಗೆ ನಾನು ನಾಲ್ಕು ಮಾತಾಡ್ಬೇಕಂತ ಭಾಳ ಆಸೆ ಆತು. ಏನಾರು ಹೆಚ್ಚಿಗೆ ಮಾತಾಡಿದ್ನ
ಏನು ಮಾತಾಡಿಲ್ಲ, ಅದು ಸರ್ಪ್ರೈಸಿಂಗ್ ಇತ್ತು ಎಲ್ಲನೂ.
ಹೌದಾ?
ಅದು ಹೆಂಗೆ ಆಗ್ಬಿಟ್ಟೈತೆ ಗೊತ್ತಿರ, ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್, ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್. ಫಸ್ಟ್ನೇದ್ದು ಇವತ್ತು ಅಂಗಡಿ ಬಂದ್ ಮಾಡಿದ್ದು ಒಂದು ಸರ್ಪ್ರೈಸ್ ಆಯ್ತು ನನಗೆ, ಯಾಕಂದ್ರೆ ಅವ್ರು ಬಂದ್ ಮಾಡಲ್ಲ ಸುಮ್ಮ ಸುಮ್ಮನೆ. ಸೆಕೆಂಡು ದೇವಸ್ಥಾನಕ್ಕೆಲ್ಲ ಕರ್ಕೊಂಡು ಹೋಗಿದ್ರು, ಅದೇನು ಸರ್ಪ್ರೈಸ್ ಅನಿಸ್ಲಿಲ್ಲ. ಬಟ್ ಬಂದ್ ಮಾಡಿದ್ರಲ್ಲ ಅದು. ನೆಕ್ಸ್ಟ್ ಇವಾಗ ಈ ಕೇಕ್ ತರೋದಂತೂ ಒಂಚೂರು ಗೊತ್ತಿರಲಿಲ್ಲ. ಆಮೇಲೆ ನನ್ನ ಬಗ್ಗೆ ಇಷ್ಟೊಂದು ಅವ್ರ ಮನಸ್ಸಲ್ಲಿರೋ ಫೀಲಿಂಗ್ಸ್ ಎಲ್ಲ ಇವತ್ತು ಶೇರ್ ಮಾಡ್ಕೊಂಡ್ರಲ್ಲ, ಅದು ಭಾಳ ಖುಷಿ ಆಯ್ತು ರೀ. ಅದೊಂದು ದೊಡ್ಡ ಸರ್ಪ್ರೈಸಿಂಗ್ ಆಯಿತು. ಯಾಕ್ರಿ ಎಷ್ಟು ದಿನದಿಂದ ಕಲೆ ಹಾಕಿದ್ರಿ?
ಇನ್ನೊಂದು ಏನು ರೀ, ಹಂಗೇನಿಲ್ಲ, ಮನಸ್ಸೊಳಗೆ ಗೊತ್ತಿರೋದಿಲ್ಲ. ಆದ್ರೆ ಇನ್ನೊಂದು ಏನು ಹೇಳ್ತೀನಿ, ನನಗೆ ಗೊತ್ತಿದ್ದ ಮಟ್ಟಿಗೆ ಹೆಂಡತಿ ಭಾಳ ಜೀಪಿನಿ ಆಗಿರ್ಬೇಕು ರೀ ಸಂಸಾರದೊಳಗೆ. ಅಂದ್ರೆ ಸಂಸಾರ ಚಂದ ನಡ್ಯಕ್ಕೆ ಭಾಳ ಸಾಧ್ಯ. ಯಾಕಂದ್ರೆ ಗಂಡ ಹೊರಗಡೆ ಹೆಂಗೂ ಖರ್ಚು ಮಾಡ್ತಾ ಇರ್ತಾನೆ, ಆದ್ರೆ ಹೆಂಡತಿ ಜೀಪನೇ ಇದ್ರೆ ಸಂಸಾರ ಗ್ಯಾರಂಟಿ ಚೆನ್ನಾಗಿರ್ತೈತೆ ಅಂತ ಅನ್ಕೋತೀನಿ. ಅಷ್ಟು ದೊಡ್ಡ ದೊಡ್ಡ ಅನುಭವಗಳು ಏನಿಲ್ಲ, ಹತ್ತು ವರ್ಷದಾಗ ನಾವು ಸ್ವಂತ ಅನುಭವ ಮಾಡಿದ್ದೆ ನಾನು ನಿಮ್ಗೆ ಹೇಳಕತ್ತೇನೆ. ಇಲ್ಲಿಗೆ ಎಲ್ಲಾಗ ಮುಗಿಸ್ತೇವೆ ರೀ. ಮುಂದಿನ ವಿಡಿಯೋದಾಗ ನೋಡೋಣ ರೀ ಗಿಫ್ಟ್ ಏನು ಕೊಟ್ನಿ ಮತ್ತೇನಾಯ್ತು ಅಂತ ಮುಂದೆ ನೋಡೋಣ ರೀ.
ಹಾಂ,
ಮುಂದೆ ಬರ್ರಿ.
ಇದೇ ಲಾಗ ಕಂಟಿನ್ಯೂ ಆಗತ್ತೆ ರೀ, ತಪ್ಪದೆ ನೋಡಿರಿ. ಇಷ್ಟ ಆದ್ರೆ ಲೈಕ್ ಶೇರ್ ಮಾಡಿರಿ. ನಿಮ್ಗೆ ಏನು ಅನಿಸ್ತಂತೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. Thanks.